AKASHVANI Dharwad. ಪರಿಸರ ರಕ್ಷಣೆ, ಮಹಿಳಾ ಸಬಲೀಕರಣ, ಭ್ರಷ್ಟಾಚಾರ ತಡೆ ಹೋರಾಟದಲ್ಲಿ ಸಮಾಜ ಸೇವೆ ಈ ಕುರಿತು ಸಮಾಜ ಸೇವಕಿ ಡಾ ಜ್ಯೋತಿ ಕಿರಣ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಸಮಾಜ ಸೇವೆ ಅನ್ನೋದು ನಿಜವೇ ಕೂಡ ಅದು ಬಹಳ ತೃಪ್ತಿ ಕೊಡುವಂತಹದ್ದು. ಒಂದು ಮಾತಿದೆ, life is all about giving ಅಂತ. ಜೀವನ ಇರೋದು ಎಲ್ಲ ಕೊಡ್ಲಿಕ್ಕೆ ಅಂತ ಹೇಳಿ. ಇವತ್ತು ಮಹಾತ್ಮ ಗಾಂಧೀಜಿ ಆಗಲಿ, ಗೌತಮ್ ಬುದ್ಧ ಆಗಲಿ, ವಿವೇಕಾನಂದ ಆಗಲಿ, ಸಮಾಜಕ್ಕೋಸ್ಕರ ಎಷ್ಟೆಲ್ಲ ಕೊಟ್ಟಿದ್ದಾರೆ ಅವರು. ಇವತ್ತು ಅದಕ್ಕೆ ಅವರು ಅಜರಾಮರರಾಗಿದ್ದಾರೆ. ಅಂದ್ರೆ ನಮ್ಮ ಸಮಾಜ ಸೇವೆ ನಮ್ಮನ್ನ ಅಜರಾಮರನ್ನಾಗಿ ಮಾಡ್ತದೆ. ಆಮೇಲೆ ಇಮ್ಮಾರ್ಟಾಲಿಟಿ ಅಂತಾರಲ್ಲ, ಸಾವಿಲ್ಲ ಅನ್ನೋದಕ್ಕೆ. ನಮಗೆ ಸಾವಿರ್ಬೋದು, ಬಟ್ ನಾವು ಮಾಡಿದ ಸಾಧನೆಗಳಿಗೆ ಸಾವಿಲ್ಲ. ಅದು ಸಮಾಜ ಸೇವೆ ಆಗಿದ್ರೆ ಇನ್ನೂ ಬಹಳ ಪರಿಣಾಮಕಾರಿಯಾಗಿ ನೆನ್ಪಿಡ್ತಾರೆ. ಅದಕ್ಕೆ ಇವತ್ತು ಸಮಾಜ ಸೇವೆ ಒಳಗೆ ನಮ್ಮನ್ನ ತೊಡ್ಕೊಳ್ಳೋದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ನಮ್ಮ ದೇಶದೊಳಗ ಎಲ್ಲ ತರ ಜನ ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ. ಅಂದ್ರೆ ಕೆಳಮಟ್ಟದಲ್ಲಿರುವಂಥವ್ರು, ಆರ್ಥಿಕವಾಗಿ ಹಿಂದುಳಿದಂಥವ್ರು, ಆಮೇಲೆ ಮೇಲ್ಮಟ್ಟದಲ್ಲಿರುವಂಥವ್ರು, ಆರ್ಥಿಕವಾಗಿ ಸದೃಢರಾಗಿರುವಂಥವ್ರು, ಆಮೇಲೆ ಮಾನಸಿಕವಾಗಿ ಸ್ವಲ್ಪ ಕೀಳರಿಮೆ ಅನುಭವಿಸುವಂಥವ್ರು, ಮಾನಸಿಕವಾಗಿ ಸದೃಢರಾಗಿರುವಂಥವ್ರು ಇದ್ದಾರೆ. ಹಾಗೇನೆ ಆರೋಗ್ಯದ ಸಮಸ್ಯೆ ಇರುವಂಥವ್ರು ಇದ್ದಾರೆ. ಆಮೇಲೆ ಆರೋಗ್ಯವನ್ನು ತುಂಬಾ ನಳನಳಿಸ್ತಾ ಚೆನ್ನಾಗಿರುವಂಥವ್ರು ಇದ್ದಾರೆ. ಎಲ್ಲಿ ಚೆನ್ನಾಗಿದೆ ಅದು, ಎಲ್ಲಿ ಚೆನ್ನಾಗಿಲ್ಲ ಅಲ್ಲಿ ಹೋದ್ರೆ ಒಳ್ಳೇದಲ್ಲ. ಅದಕ್ಕೆ ಸಮಾನತೆ ಒಂದು ಪರಿಕಲ್ಪನೆ ಬಸವಾದಿ ಪರಮಾತ್ಮರು ಹೇಳಿದ್ರು, ಗೌತಮ್ ಬುದ್ಧರು ಹೇಳಿದ್ರು, ಅಂಬೇಡ್ಕರ್ ಅವರು ಪ್ರತಿಪಾದನೆ ಮಾಡಿದ್ರು. ಆ ನಿಟ್ಟಿನೊಳಗೆ ಒಂದು ಸಮಾಜ ಸೇವೆ ಅನ್ನೋದು ನಮಗೆ ಒಂದು ಸಾಕಷ್ಟು ಸಮಾಧಾನವನ್ನ ಮತ್ತು ಸಮಾಜವನ್ನ ಆರೋಗ್ಯದಾಯಕವಾಗಿ ಬದಲಿ ಮಾಡಲಿಕ್ಕೆ ಒಂದು ಸಹಕಾರ ನೀಡುತ್ತದೆ. ಇವತ್ತ ನಮ್ಮ ಜೊತೆಗೆ ಅಂತಹ ಒಬ್ಬ ಸಮಾಜ ಸೇವಕಿಯವರಿದ್ದಾರೆ, ಡಾಕ್ಟರ್ ಜ್ಯೋತಿ ಕಿರಣ್ ಅವರು. ಡಾಕ್ಟರ್ ಜ್ಯೋತಿ ಕಿರಣ್ ಅವರು ಸತ್ಯಸಾಯಿ ಸಂಸ್ಥೆಯ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸತ್ಯಸಾಯಿ ಬಾಬಾ ಅವರು ಕೂಡ ಸಮಾಜ ಸೇವೆಯೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತುಂಬಾ ಹೆಸರಾದಂಥವರು. ಇವತ್ತು ಜನಮಾನಸದೊಳಗೆ ಅವರ ಹೆಸರು ಹಚ್ಚ ಹಸಿರಾಗಿದೆ. ಡಾಕ್ಟರ್ ಜ್ಯೋತಿ ಕಿರಣ್ ಅವರು ಅಂದ್ರೆ ಈ ಒಂದು ಮಾನವ ಹಕ್ಕುಗಳು ಇರಬಹುದು, ಅವನ್ನ ರಕ್ಷಣೆ ಮಾಡೋದು ಹೇಗೆ, ಭ್ರಷ್ಟಾಚಾರ ಯಾಕೆ ಆಗ್ತಾ ಇದೆ, ಭ್ರಷ್ಟಾಚಾರವನ್ನು ತಡೆಯೋದು ಹೇಗೆ, ಈ ಕುರಿತಂತೆ ಆ ಒಂದು ಫೋರಂ ಏನಿದೆಯಲ್ಲ, ಆ ಫೋರಂನಲ್ಲಿ ಕರ್ನಾಟಕ ರಾಜ್ಯದ ಒಂದು ಕಾರ್ಯದರ್ಶಿಗಳಾಗಿ ಕೂಡ ಅವರು ಆಯ್ಕೆಯಾಗ್ಯಾರ. ಮುಖ್ಯವಾಗಿ ಅಂತಂದ್ರೆ ಇವತ್ತು ಮೊದಲ ಕಾಲಕ್ಕಿಂತ ಈಗ ಸಾಕಷ್ಟು ಮಹಿಳೆಯರು ಎಲ್ಲ ರಂಗಗಳಲ್ಲಿ ಕೂಡ ಅದ್ವಿತೀಯ ಸಾಧನೆ ಮಾಡ್ತಾ ಇದ್ದಾರೆ. ಒಂದು ಕಾಲ ಇತ್ತು ಅಂದ್ರೆ ಮಹಿಳೆ ಹೊರಗಡೆ ಬರಬಾರ್ದು ಅಂತ, ಮಹಿಳೆ ಹೊರಗೆ ಬರೋ ಹಂಗಿಲ್ಲ, ನೀವು ಅಲ್ಲೇ ಮನೆಯಲ್ಲೇ ಇದ್ದು ಅಡಿಗೆ ಮಾಡೋದು ಆಗ್ಬಿರ್ಬೇಕು, ಅಥವಾ ಬೇರೆ ಏನಾದರೂ ಸಾಧನೆ ಮಾಡೋದ್ರೆ ಅಲ್ಲೇ ಮಾಡಿ, ಹೊರಗಡೆ ಯಾಕೆ ಬರ್ತೀರಿ ಅನ್ನೋ ಒಂದು ಭಾವನೆ ಒಂದು ಪ್ರಾಚೀನ ಸಂಸ್ಕೃತಿಯೊಳಗಿತ್ತು. ಅದನ್ನೆಲ್ಲ ತೊಡೆದು ಹಾಕಿ ಇವತ್ತು ಮಹಿಳೆ ಸ್ವತಂತ್ರಳಾಗಿ ಹಕ್ಕಿ ಅಂತ ಹಾರಾಡ್ತಾ ಅಂದ್ರೆ ಒಂದು ಸಾಧನೆ ಶಿಖರವನ್ನ ಏರ್ತಾ ಇದ್ದಾರೆ. ಆ ನಿಟ್ಟಿನೊಳಗ ಅವರಲ್ಲಿ ಸಹ ಜ್ಯೋತಿ ಕಿರಣ್ ಅವರು ಕೂಡ ಒಬ್ರು. ಜ್ಯೋತಿ ಕಿರಣ್ ಅವರೇ, ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್.
ಜ್ಯೋತಿ ಕಿರಣ್ ಅವರೇ, ಇವತ್ತು ಸಾಕಷ್ಟು ನಾವು ಈಗ ಪರಿಸರದ ಬಗ್ಗೆ ನಮಗೆ ಸಾಕಷ್ಟು ಕಾಳಜಿ. ಎಷ್ಟೋ ಜನ ಇವತ್ತು ಪರಿಸರಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅಂದ್ರೆ ನಾವೇ ಎಲ್ಲ ಸೇರಿ ಇವತ್ತು ನಗರೀಕರಣ ಆಗ್ಬೇಕು ಅಂದ್ರೆ ಗಿಡಗಳನ್ನ ಕಡಿತೀವಿ. ಹೀಗಾಗಿ ಮತ್ತು ವಾಪಸ್ ಸಾಮಾಜಿಕ ಅರಣ್ಯ ಬೆಳೆಸಬೇಕು ಅನ್ನೋ ಕಲ್ಪನೆ ನಮಗೆ ಇಲ್ಲ ಎಷ್ಟೋ ಜನ. ಹೀಗಾಗಿ ಇವತ್ತು ಎಲ್ಲ ಗ್ಲೋಬಲ್ ವಾರ್ಮಿಂಗ್ ಆಗ್ತದೆ.
ಹೌದು ಸರ್, ಹೌದು
ಅಂದ್ರೆ ಭೂಮಿ ಒಂದು ಬಹಳ ಉಷ್ಣಾಂಶ ಜಾಸ್ತಿ ಆಗ್ತಾ ಆಗ್ತಾ ಮಂಜುಗಡ್ಡೆ ಕೂಡ ಕರಗ್ತಾ ಇದೆ, ಇದ್ರೊಳಗೆ.
ಹೌದು, ಉಷ್ಣಾಂಶ ಜಾಸ್ತಿಯಾಗಿ ಪದರಗಳು ಸವಿತಾ ಇದೆ
ಹಾ, ಅಂದ್ರೆ ಇದರರ್ಥ ನಾವು ತಿಳಿದವರು ಇದಾರಲ್ಲ, ತಿಳಿದೇ ಇದ್ದವರಿಗೆ ನಾವು ಮಾರ್ಗದರ್ಶನ ಮಾಡೋದು ಬಹಳ ಮುಖ್ಯ ಅದ. ಆ ನಿಟ್ಟಿನೊಳಗ ಯಾವ ಸೇವೆ ನಮ್ಮ ಪ್ರಸ್ತುತ ಸಂದರ್ಭದೊಳಗ ಅಗತ್ಯತೆ ಇದೆ, ತಾವೇನ್ ಕಂಡುಕೊಂಡಿದ್ದೀರಿ?
ಸರ್. ನನ್ಗನ್ಸೋ ಮಟ್ಟಿಗೆ ಈಗ ಇದು ಏನಾಗಿದೆ ಅಂದ್ರೆ ನಮ್ದು ಪಟ್ಟಣ ಪ್ರದೇಶಗಳಲ್ಲಿ ಸಿಟಿ ಪ್ಲೇಸಸ್ ಏನಿದೆ ಇಲ್ಲಿ ಎಲ್ಲ ಬರೇ ಮನೆ, ಬಿಲ್ಡಿಂಗು, ಫ್ಯಾಕ್ಟ್ರೀಸ್ ಇದನ್ನೆಲ್ಲ ಆಗೋದ್ರಿಂದ ಪೊಲ್ಯೂಷನ್ಸ್ ಜಾಸ್ತಿ ಆಗಿದೆ. ಹಾಗಾಗಿ ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ, ಪಶು, ಪಕ್ಷಿ, ಗಿಡ ಮರ ಎಲ್ಲಾ ಸಂಕುಲಗಳಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಹೀಗಾಗಿ ಈ ತೊಂದರೆನ ನಾವು ತಡಿಬೇಕು ಅಂದ್ರೆ ಹೆಚ್ಚಾಗಿ ನಾವು ಒಂದ್ ಮನೆ ಮುಂದೆ ಒಂದ್ ಅಟ್ಲೀಸ್ಟ್ ಪ್ರತಿಯೊಬ್ಬರನ್ನು ಹೆಚ್ಚಾಗದಿದ್ರೆ ಎರಡು ಒಂದು ಆಕ್ಸಿಜನ್ ಜಾಸ್ತಿ ಏನ್ ಪ್ರೊಡ್ಯೂಸ್ ಮಾಡುತ್ತೆ, ಆಮ್ಲಜನಕವನ್ನು ಪ್ರೊಡ್ಯೂಸ್ ಮಾಡುವಂತದ್ದು ಕೆಲವೊಂದು ಗಿಡಗಳನ್ನ ನಾವು ಹಾಕೋದು ಒಳ್ಳೇದು ಅನಿಸ್ತಿದೆ ಸರ್. ಹಾಗಾಗಿ ನಾವು ಇಂಥ ಕೆಲವೊಂದು ಪ್ರೋಗ್ರಾಮ್ಸ್ ಗಳನ್ನ ಮಾಡ್ತಾನೆ ಇದೀವಿ. ಯಾಕಂದ್ರೆ ಎಲ್ಲರಿಗೂ ಈಗ ಆಕ್ಸಿಜನ್ ಕೊರತೆ ಬಹಳ ಇದೆ. ಯಾಕಂದ್ರೆ ಇನ್ನು ವೆಹಿಕಲ್ಸ್ ಜಾಸ್ತಿ ಈಗ, ಹಾಗಾಗಿ ಏನಿದ್ರು ನಮ್ಗೆ ಕಾರ್ಬನ್ ಡೈಆಕ್ಸೈಡ್ನೇ ಜಾಸ್ತಿ ಹೋಗ್ತಾ ಇದೆ. ಹಾಗಾಗಿ ಡಿಸೀಸಸ್ ಕೂಡ ಈಗ ನಮ್ಗೆ ನೋಡಿ, ಈಗ ಹೆಲ್ತ್ ಪ್ರಾಬ್ಲಮ್ಸ್, ಇಶ್ಯೂಸ್ ಮುಂಚಿನ ಕಾಲದಲ್ಲಿ ಈ ತರ ಎಲ್ಲ ಇರ್ತಾ ಇರ್ಲಿಲ್ಲ. ಇತ್ತೀಚಿನ ದಿನಗಳು ಇವೆಲ್ಲ ಬಹಳ ಕಾಣ್ತಾ ಇದೆ ನಿಮ್ಗೆ. ಎಲ್ಲಿ ನೋಡಿದ್ರೆ ಹಾಸ್ಪಿಟ್ಲು ಜಾಸ್ತಿ ಆಗ್ತಾ ಇದೆ, ಪೇಷಂಟ್ಸ್ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಇದನ್ನೆಲ್ಲ ತಡಿಬೇಕು ಅಂದ್ರೆ ಒಳ್ಳೆ ಎನ್ವೈರ್ನ್ಮೆಂಟ್ ಆಲ್ಸೋ ಇಂಪಾರ್ಟೆಂಟ್, ಒಳ್ಳೆ ನಮ್ಗೆ ಪರಿಸರ ಮುಖ್ಯ. ಹಾಗಾಗಿ ನಾವು ಎಲ್ಲಿ ಎಷ್ಟಾಗತ್ತೋ ನಮ್ ಕೈಯಿಂದ ಗಿಡಗಳನ್ನು ನಾವು ನೆಡ್ಬೇಕು ಅಂತ ನನ್ನ ಇಚ್ಛೆ ಸರ್. ಹಳ್ಳಿ ವಾತಾವರಣದಲ್ಲಿ ತುಂಬಾನೇ ಗಿಡಗಳಿರುತ್ತೆ. ಈಗ ಪಶು ಪಕ್ಷಿಗಳಿಗೆ ನೋಡಿ, ನಾವೀಗ ಫೆಸ್ಟಿವಲ್ಸ್ ಮಾಡ್ತೀವಿ, ಈ ಫಂಕ್ಷನ್ಸ್ ಮಾಡ್ತೀವಿ, ಮದ್ವೆ ಸಮಾರಂಭ ಮಾಡಿದಾಗ ಈಗ ಈ ಕ್ರ್ಯಾಕರ್ಸ್ ಪಟಾಕಿಗಳನ್ನೆಲ್ಲ ನಾವು ಸಿಡಿಸೋದ್ರಿಂದ ಅದರಿಂದ ಕೂಡ ಪೊಲ್ಯೂಷನ್ಸ್ ಆಗತ್ತೆ. ಈಗ ಒಂದೇ ಇದು ಅಂತಲ್ಲ, ಈಗ ನಮ್ದು ವೆಹಿಕಲ್ಸ್ ಅಷ್ಟೇ ಅಲ್ಲ, ಬಹಳಷ್ಟು ತರ ಪೊಲ್ಯೂಷನ್ಸ್, ಸ್ಮೆಲ್ಲು, ಫ್ಯಾಕ್ಟರಿಯಲ್ಲಿ ಪ್ರೊಡಕ್ಷನ್ ಸ್ಮೆಲ್ಲು, ಇದರಿಂದ ಏನಾಗ್ತಾ ಇದೆ ಅಂದ್ರೆ ಎನ್ವೈರ್ಮೆಂಟ್ ಎಲ್ಲ ಪೊಲ್ಯೂಷನ್ ಆಗ್ತಾ ಇದೆ. ಹೀಗಾಗಿ ಜನರಿಗೆ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ. ಇದನ್ನ ನಾವು ಈಕ್ವಲಿ ತಡಿಬೇಕು ಅಂದ್ರೆ ಅಷ್ಟೇ ಗಿಡ ಮರಗಳ ಅವಶ್ಯಕತೆನೂ ನಮ್ಗಿದೆ. ಅದರಿಂದ ನಮ್ಮಲ್ಲಿ ಸ್ವಲ್ಪ ಪರಿಶುದ್ಧತೆ ಬರ್ಬೋದು ಅಂತ ನನ್ಗನ್ಸ್ತಾ ಇದೆ ಸರ್.
ಹ್ಮ್ ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ಈಗ ನನ್ನ ಸ್ನೇಹಿತರೊಬ್ರು ಗದಗಿನೊಳಗೆ ರಾಜು ರೋಕಡೆ ಅಂತ ಹೇಳಿ, ಅಲ್ಲಿ ಭೀಷ್ಮಕೆರೆ ಅದು ಅಭಿವೃದ್ಧಿ ಆಗ್ಲಿಕ್ಕೆ ಅವರು ಕೂಡ ಹಳ್ಳಿಯಲ್ಲಿ ಕಾಣಿಕೆ ನೀಡಿದ್ದಾರೆ.
ಹಾ ಸರ್,
ಅಂದ್ರೆ ನಾವು ಯಾವುದನ್ನು ಕೂಡ ನಾವು ಸರಿಯಾಗಿ ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಅಂದ್ರೆ ಇವತ್ತು ನಮ್ಮ ಎಷ್ಟೋ ಕೆರೆ ತಗ್ಗು ಪ್ರದೇಶಗಳು ಮುಚ್ಚಿ ಹೋಗ್ಬಿಟ್ಟಿವೆ. ಅವುಗಳಲ್ಲಿ ಮನೆಗಳು ಮಾಡಿದ್ದಾರೆ, ವಸತಿ ಪ್ರದೇಶಗಳನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಮಳೆ ಜೋರಾಗಿ ಬಂದಾಗ, ಮಹಾಪೂರ ಬಂದಾಗ ಆ ಮನೆಗಳಲ್ಲೆಲ್ಲ ನೀರು. ಇದು ನಮ್ಗೆ ಗೊತ್ತಿಲ್ವಾ? ಆದ್ರೂ ಕೂಡ ನಾವು ಅದನ್ನ ಮಾಡ್ಲಿಕ್ಕತ್ತೀವಿ. ಅಂದ್ರೆ ಈ ಕೆರೆಗಳ ಅಭಿವೃದ್ಧಿ ಮಾಡೋದೇನಿದೆಯಲ್ಲ, ಅವನ್ ಮಾಡೋದ್ರಿಂದ ಅಂತರ್ಜಲ ಮಟ್ಟ ಜಾಸ್ತಿ ಆಗ್ತದೆ ಅದಕ್ಕೆ ನಾವು ಒಬ್ಬರೇ ಮಾಡ್ಲಿಕ್ಕೆ ಆಗೋದಿಲ್ಲ.
ಜಾಸ್ತಿ ಆಗ್ತಿದೆ.
ಅದಕ್ಕೆ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಬೇಕು, ಒಂದು ಜಾಗೃತಿಯನ್ನು ಮಾಡುವಂಥದ್ದು. ಈ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ನೀವು ಕೂಡ ಸಾಕಷ್ಟು ತುಡಿತಾ ಇರ್ತೀರಿ. ಈಗ ನಿಮಗೆ ಒಂದು ಸಮಾಜಕ್ಕಾಗಿ ನಾನು ಏನಾದ್ರು ಕೊಡಬೇಕು ಅಂತ ಹೇಳಿ ವಿಚಾರ ಬಂದದ್ದು ಯಾವಾಗ? ಯಾವಾಗ ನೀವು ಸಮಾಜ ಸೇವೆಯನ್ನ ಆರಂಭ ಮಾಡಿದ್ರಿ?
ಸರ್. ನನ್ಗೆ ನಿಮ್ಗೆ ಸಮಾಜ ಸೇವೆ ಅಂತ ಹೇಳ್ಬೇಕಂದ್ರೆ ಅದು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಬೈ ಬರ್ತ್, ಹುಟ್ಟಿದಾಗಿಂದ ಕೆಲವು ಗುಣಗಳು ಬಂದಿರುತ್ತೆ. ನನಗೂ ನಾನು ಚಿಕ್ಕವಳಿದ್ದಾಗ ನನ್ಗೆ ಗೊತ್ತಿರ್ಲಿಲ್ಲ ನಾನು ಮುಂದೆ ಹೋಗಿ ಯಾವ್ದೋ ಸಮಾಜಕ್ಕಾಗಿ ಸೇವೆ ಮಾಡ್ತೀನಿ ಅಥವಾ ನನ್ನಲ್ಲಿ ಇಂಥ ಪರಿವರ್ತನೆ ಬರುತ್ತೆ ಅಂತ ನನ್ಗೆ ಏನೂ ಗೊತ್ತಿರ್ಲಿಲ್ಲ. ಆದ್ರೆ ನನ್ಗೆ ಮುಂಚಿಂದಾನೇ ಒಂದು ಗುಣ ಇತ್ತು, ನನ್ಗೆ ಯಾವ ಪ್ರಾಣಿ ಪಕ್ಷಿ ಯಾರ್ದು ನೋವು ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾವತ್ತು ಅವರನ್ನು ಎಲ್ಲಿ ನೋಡಿದ್ರು ಕೂಡ ನನ್ಗೆ ಏನಿದ್ರು ಅವರಿಗೆ ಹೆಲ್ಪ್ ಮಾಡ್ಬೇಕು, ಏನೋ ಕೊಡ್ಬೇಕು, ಅವ್ರಿಗೇನೋ ತಿನ್ನಿಸ್ಬೇಕಂತ ಈ ಭಾವನೆ ನನಗೆ ಮುಂಚಿಂದಾನೆ ಇತ್ತು.
That is called service. ಅದೊಂದು ಸೇವಾ ಮನೋಭಾವನೆ. ಅದು ಮುಂಚಿಂದ ನನ್ನಲ್ಲಿ ಬೆಳೆದಿದ್ರಿಂದ ಮತ್ತೆ ಯಾವಾಗ ನಾನು ಈ ಶ್ರೀ ಸತ್ಯಸಾಯಿ ಸೇವಾ ಆರ್ಗನೈಸೇಷನ್, ನನ್ನ ತಂದೆ ತಾಯಿನೂ ಶ್ರೀ ಸತ್ಯಸಾಯಿ ಆರ್ಗನೈಸೇಷನ್ ಫೌಂಡರ್ಸ್, ಅದರಲ್ಲಿನೇ ನಾನು ಬೆಳೆದು ಬಂದಿದ್ರಿಂದ ನನ್ಗೆ ಮುಂದೆ ಹೋಗಿ ಹೀಗನಿಸ್ತು, ಎಲ್ಲಾರ್ದು ಈ ನೋವು ಸುಖ ದುಃಖ ಎಲ್ಲ ನೋಡ್ತಾ ಇದ್ರೆ ಇದು ನಾವೇನೋ ಮಾಡ್ಬೇಕು ಸಮಾಜಕ್ಕೆ. ಮನುಷ್ಯನಾಗಿ ನಾವು ಹುಟ್ಟಿ ಬರೀ ನಮ್ಗೋಸ್ಕರನೇ ಜೀವನ ತೆಗೆದ್ರೆ ಹೇಗೆ? ಒಂದು ಸೆಲ್ಫ್ಲೆಸ್ ಸರ್ವಿಸ್ ನ ನಾವು ಕೊಡ್ಬೇಕಂದ್ರೆ ನೋಡಿ ಸರ್, ನಾವು ಮನುಷ್ಯರಾಗಿದ್ದಕ್ಕೆ ನಮ್ಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಎಲ್ಲ ಅಂತ ಹೇಳಿದ್ರೆ ಈಗ ಆಸ್ತಿ ಅಂತಸ್ತೆ ಅಂತಲ್ಲ, ನಮ್ಗೆ ಬುದ್ಧಿ ಇದೆ, ಮಾತಾಡ್ಲಿಕ್ಕೆ ಬರುತ್ತೆ, ವಾಕ್ಶಕ್ತಿ ಇದೆ, ಜ್ಞಾನಶಕ್ತಿ ಇದೆ, ನಮ್ಗೆ ಏನೋ ಒಳ್ಳೆ ಕರಗುವಂತ ಇನ್ನೊಬ್ಬರ ಮೇಲೆ ಮನಸ್ಸಿದೆ, ಒಳ್ಳೆ ಹೃದಯ ಕೊಟ್ಟಿದ್ದಾನೆ. ಇದನ್ನೆಲ್ಲ ನಾವು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ನೋಡಿ ಕೆಲವರಿಗೆ ಏನು ಕೊಟ್ಟಿರಲ್ಲ, ಮನುಷ್ಯರಿಗಾಗ್ಲಿ ನೋಡಿ ಪ್ರಾಣಿಗಳಿಗೀಗ ಯಾವುದೂ ಜ್ಞಾನ ಇಲ್ಲ, ಅವ್ರಿಗೆ ಮಾತಾಡೋಕ್ಕೂ ಬರಲ್ಲ, ವಿಚಾರ ಮಾಡೋಕ್ಕೂ ಶಕ್ತಿ ಇಲ್ಲ, ಏನೂ ಇಲ್ಲ. ನಾವು ಮನುಷ್ಯನಾಗಿ ಹುಟ್ಟಿ ಇನ್ನೊಬ್ರಿಗೆ ನಾವ್ ಏನೂ ಮಾಡದೆ ನಮ್ ಸ್ವಾರ್ಥಕ್ಕೋಸ್ಕರ ನಾವು ಬದುಕಿದ್ರೆ ಆ ಪ್ರಾಣಿಗಳಲ್ಲಿ ನಮ್ಮ ಮನುಷ್ಯರಲ್ಲಿ ಏನ್ ಡಿಫ್ರೆನ್ಸ್ ಉಳ್ಕೊಳ್ಳುತ್ತೆ? ಅವು ಪ್ರಾಣಿಗಳು ಬದುಕೋದು ತಿನ್ನೋಕ್ಕೋಸ್ಕರ, ಊಟ ಮಾಡೋಕ್ಕೋಸ್ಕರ, ರಾತ್ರಿ ತಕ್ಷಣ ಎಲ್ಲೋ ಮಲ್ಕೊಳ್ಳಿಕ್ ಒಂದ್ ಜಾಗ ಬೇಕು ಅವ್ರಿಗೆ ಸೇಫ್. ಮನುಷ್ಯನೂ ಇದೇ ಮಾಡಿದ್ರೆ ನಾವು ಮನುಷ್ಯನಾಗಿ ಹುಟ್ಟಿ ನಮ್ಗೆ ಭಗವಂತ ಇಷ್ಟೆಲ್ಲ ಬುದ್ಧಿ ಎಲ್ಲ ಕೊಟ್ಟು ಏನ್ ಪ್ರಯೋಜನ ಆಯ್ತು? ಹಾಗಾಗಿ ನಾವ್ ಇದನ್ನ ಯಾವ ರೀತಿ ಬಳಸ್ಕೊಳ್ಬೇಕಂದ್ರೆ ಜೀವನ ನಾವು ಏನೇ ಒಂದು ಇನ್ನೊಬ್ಬರ ಬಗ್ಗೆ ಫಸ್ಟ್ ಥಿಂಕ್ ಮಾಡ್ಬೇಕು. ನಮ್ಗೇನೋ ದೇವ್ರು ಕೊಟ್ಟಿದ್ದಾನೆ, ಇಷ್ಟು ನಾವು ದುಡಿತಾ ಇದೀವಿ, ಅದರಲ್ಲಿ ಸ್ವಲ್ಪದನ್ನಾದ್ರೂ ನಾವು ಸಮಾಜಕ್ಕೋಸ್ಕರ ನಮ್ ಸೈಡಿಂದ ನಮ್ ಕರ್ತವ್ಯ ಅಂತ ಹೇಳಿ ಏನೋ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಮೇಲಿಂದ ಈಗ ನಾವು ನಮ್ಮ ಸಂಸ್ಥೆ ಅಂತ ಹೇಳಿದ್ರೆ ಈಗ ನಾನು ನಮ್ಮ ಸಂಸ್ಥೆಯಿಂದನೂ ಮಾಡ್ತೀನಿ, ನಾನು ವೈಯಕ್ತಿಕವಾಗಿನೂ ನಾನು ತುಂಬಾ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ನಮ್ದು ಈಗ ಹಾಸ್ಪಿಟಲ್ಗಳಲ್ಲಿ ನಾವು ಮಕ್ಕಳಿಗೆ I camp ಇದನ್ನೆಲ್ಲ ಮಾಡಿಸ್ತಾ ಇದೀವಿ ಸರ್. ಮತ್ತೆ ವುಮನ್ ಎಂಪವರ್ಮೆಂಟ್, ಫಸ್ಟ್ ಹೆಣ್ಮಕ್ಳು ಹೇಗೆ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಬೇಕು, ಹೇಗೆ ಜೀವನದಲ್ಲಿ ಮುಂದೆ ಬರಬೇಕು, ಇದನ್ನೆಲ್ಲ ಇಂಥ ಪ್ರೋಗ್ರಾಮ್ಸ್ಗಳನ್ನು ನಡೆಸ್ತಾ ಇದ್ದೀನಿ. ಅದೇ ಅಲ್ಲದೆ ನಾವು ಮತ್ತೆ ಪ್ರಾಣಿಗಳಿಗೂ ಕೂಡ ಅದು ನೋಡಿ ಸರ್, ಅವುಗಳು ನಮ್ಗೆ ನಾವು in return we cannot expect anything from animals. ನಾವ್ ಏನ್ ಮಾಡಿದ್ರು ಕೂಡ ನಮ್ದು ಅದು ನಿಸ್ವಾರ್ಥ ಸೇವೆ ಆಗಿರ್ತಿದೆ. ಅದರಿಂದ ನಾವೇನು ಬಯಸಲ್ಲ, ನಮ್ಗೆ ಏನೋ ಸಿಗತ್ತೆ, ಅದರಿಂದ ನಾವು ಅದೇನೋ ನಮ್ಗೆ ಕೊಡತ್ತೆ ಅಂತ ಅವುಗಳಿಗೆ ನಾವು ಮಾಡಿದ್ರೆ ಅದು ಒಂದು ಸರ್.
ಬಹಳ ಸಂತೋಷ ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ.
ಹ್ಮ್
ಆದ್ರೆ ತಾವು ಹೇಳ್ತಾ ಇರೋದು ಬಹಳ ಅದು ಮಾನವೀಯವಾಗಿರುವಂಥದ್ದು. ಈಗ ನೋಡ್ರಿ, ಮೂಕ ಪ್ರಾಣಿಗಳಿಗೆ ಇವತ್ತು ಕುಡಿಯೋ ನೀರು ಸರಿಯಾಗಿ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಸರ್.
ಈಗ ನಮ್ಮ ಕೆರೆ ಎಲ್ಲ ಮುಚ್ತಾ ಇದ್ದಾವೆ, ಆಮೇಲೆ ಎಲ್ಲ ಗಟಾರ್ ನೀರುಗಳಲ್ಲಿ ರಾಸಾಯನಿಕ ಮಿಶ್ರಣ ನೀರಿದೆ, ಅವು ಎಲ್ಲಿ ಹೋಗ್ಬೇಕು?
ಹೌದು.
ನಿಜವಾಗಿ ಕೂಡ ತಮ್ಮದು ಒಂದು ಕಳಕಳಿ ಬಹಳ ಅನನ್ಯವಾಗಿರುವಂಥದ್ದು. ನಮ್ಮ ಬೀದಿ ಬದಿ ಅಡ್ಡಾಡ್ತಾ ಇರುವಂತಹ ಹಸು ಇರ್ಬೋದು, ಆಕಳ ಇರ್ಬೋದು, ಆಮೇಲೆ ಎಮ್ಮೆ ಇರ್ಬೋದು, ಆಮೇಲೆ ನಾಯಿಗಳಿರ್ಬೋದು, ಅವುಗಳಿಗೆ ಉತ್ತಮವಾದ ನೀರು ಸಹಿತ ಸಿಗುವಂತ ಸಾಧ್ಯತೆ ಈಗ ನಾವು ಮನುಷ್ಯರಿಂದ ಆಗಿದೆ. ನಾವೇನ್ ಮಾಡ್ಬೇಕು ಅಂತಂದ್ರೆ ಅದ್ರ ಕಡೆ ಲಕ್ಷ್ಯ ಹರಿಸಬೇಕು. ಪರಿಸರ ನಮಗೆ ಹೆಂಗೆ ಜಾಗ ಕೊಟ್ಟಿದ್ದೇವೋ ಎಲ್ಲರಿಗೂ ಕೂಡ ಅಷ್ಟೇ ಅವು ಸಮಾನವಾದ ಹಕ್ಕು ಆ ಎಲ್ಲ ಪ್ರಾಣಿಗಳಿಗೂ ಇದೆ. ಒಂದು ಒಳ್ಳೆ ಅಂತಃಕರಣ ತುಂಬಿದಂಥ ಮಾತುಗಳು ತಾವು ಹೇಳ್ತಾ ಇದ್ದೀರಿ.
ಸತ್ಯಸಾಯಿ ಅವ್ರ ಬಗ್ಗೆ ತಾವು ಹೇಳಿದ್ರಿ, love all serve all ಅಂತ ಅವ್ರು ಹೇಳೋದೇನಿದೆಯಲ್ಲ, ಅಂದ್ರೆ ಎಲ್ಲರನ್ನು ನಾವು ಪ್ರೀತಿಸೋಣ, ಎಲ್ಲರನ್ನು ನಾವು ಸ್ಮರಿಸೋಣ, ಎಲ್ಲರಿಗಾಗಿ ನಾವು ತುಡಿಯೋಣ ಅನ್ನೋದೇನಿದೆಲ್ಲ, ಸೇವೆ ಮಾಡೋಣ ಅನ್ನೋದೇನಿದೆಯಲ್ಲ, ಅದು ಸಾರ್ವತ್ರಿಕ.
ಹೌದು sir, serve all. ಹೌದು ಸರ್, ಪ್ರೀತಿ ಸರ್, ಸೇವೆ ಕೊಡು. ಹ್ಮ್
ಅಂದ್ರೂ ಆದಿತ್ತಂದ್ರೆ ನೋಡ್ರಿ, ಕೃಷ್ಣ ಕೃಷ್ಣ ನೆನಪಾದ್ರೆ ನಮಗೆ ಯಾವಾಗ್ಲೂ ನಗ್ತಾ ಇರ್ತಾನೆ.
ಹೌದು ಹೌದು
ಯಾಕಂದ್ರೆ ಕೃಷ್ಣನನ್ನು ದೂಷಣೆ ಮಾಡೋರಿಲ್ಲ, ಹೌದಿಲ್ಲ? ಅಂದ್ರೆ ಎಂಥ ಒಂದು ಸಮಸ್ಯೆ ಬಂದರೂ ಕೂಡ ಅದನ್ನ ಪರಿಹಾರ ನೀಡೋ ನಿಟ್ಟಿನೊಳಗ ಕೃಷ್ಣ ಸದಾ ಸಿದ್ಧ.
ಹ್ಮ್
ಅದಕ್ಕೆ ಯಾವಾಗಲೂ ನಗು, ನಮ್ಮಲ್ಲಿ ಯಾವಾಗಲೂ ನಗು ಇರಬೇಕು ಅಂದ್ರೆ ನಾವು ಲವ್ ಆಲ್ ಸರ್ವ್ ಆಲ್.
ಸರ್ವ್ ಆಲ್.
ನಿಜ ಕೂಡ ನಮ್ಗೆ ಬಹಳ ಸಂತೋಷ.
ಹೌದು ಸರ್,
ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ಈಗ ನಿಮ್ಗೆ ಆರಂಭದೊಳಗ ನೀವು ಒಂದು ಏನಾದರೂ ಒಂದು ಸೇವೆ ಮಾಡಬೇಕು ಅಂತಂದಾಗ, ಒಂದು ತುಡಿತ ಬರಬೇಕು ಅಂತಂದ್ರೆ ಒಬ್ಬರ ಪ್ರಭಾವ ಆಗ್ತದೆ, ಹೌದಿಲ್ರಿ?
ಹೌದು ಸರ್.
ನಿಮಗೆ ಈ ಒಂದು ಸತ್ಯಸಾಯಿ ಸಂಸ್ಥೆ ಒಳಗೆ ಕೆಲಸ ಮಾಡ್ಬೇಕಿದ್ರೆ ಎಲ್ಲರೂ ಮಾಡುವಂತ ಸೇವೆ ನೋಡ್ತಾ ಇದ್ರಿ, ಆಮೇಲೆ ವಿದ್ಯಾರ್ಥಿಗಳು ಓದುವಂಥದ್ದು, ಅಲ್ಲಿ ವಿದ್ಯಾ ವಿದ್ಯಾರ್ಜನೆ ಕೂಡ ತುಂಬಾ ಚಾಲು, ಬಹಳ ಉತ್ತಮ ಗುಣಮಟ್ಟದ ಶಿಕ್ಷಣ ಆಗ್ತದೆ.
ಹ್ಮ್
ಆ ನಿಟ್ಟಿನೊಳಗೆ ತಮಗೆ ಯಾವುದು ಪ್ರೇರಣೆ ಆಗಿದೆ ನೀವು ಒಂದು ಸೇವೆ ಮಾಡಬೇಕು ಅಂತ ಹೇಳಿ?
ನಾನು ಈ ಸತ್ಯಸಾಯಿ ಇಲ್ಲಿ ನಮ್ಮ ಧಾರವಾಡ ಇನ್ಸ್ಟಿಟ್ಯೂಷನ್ಗೆ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಸಂಸ್ಥೆಗೆ ವೈಟ್ ಫೀಲ್ಡ್ ಅಲ್ಲಿ ನಮ್ದು ಬೆಂಗಳೂರು ಫ್ರೀ ಹಾಸ್ಪಿಟಲ್ ಇದೆ. ಅಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ನಾನು ಅದನ್ನ ನಾನು ಹೋಗ್ತೀನಿ. ಎಂಟು ದಿನದ್ದು ನಮ್ಗೆ ಸೇವೆ ಇರುತ್ತೆ ಅಲ್ಲಿ ಫ್ರೀ, ಅಲ್ಲಿ ನಮ್ಗೆ ಇರೋಕೆ ವ್ಯವಸ್ಥೆ ಫ್ರೀ ಇರುತ್ತೆ, ಎಲ್ಲ ಇರುತ್ತೆ, ನಮ್ದು ಸರ್ವಿಸ್ ಕೂಡ ಅಲ್ಲಿ ಫ್ರೀ ಆಗಿರುತ್ತೆ. ನಾನು ಅಲ್ಲಿ ಹೋದೆ. ಹೋದ ತಕ್ಷಣ ಅಲ್ಲಿ ಜನರನ್ನ ನಾನು ಅಬ್ಸರ್ವ್ ಮಾಡಿದೆ. ಎಷ್ಟೊಂದು ಜನರಿಗೆ ಇಷ್ಟು ಕಷ್ಟ ಇದೆ, ನಡಿಲಿಕ್ಕಾಗ್ತಾ ಇಲ್ಲ, ಓಡಾಡ್ಲಿಕ್ಕಾಗ್ತಾ ಇಲ್ಲ. ನನ್ಗೆ ಅವಾಗ ಸಡನ್ ಆಫ್ ಒಳಗಡೆಯಿಂದ ಫೀಲಿಂಗ್ ಬಂತು, ಅಯ್ಯೋ ಭಗವಂತ ನಮ್ಗೆ ಇದನ್ನೆಲ್ಲ ಕೊಟ್ಟಿದ್ಯಲ್ಲ ನೀನು, ನಮ್ಮಷ್ಟು ದೊಡ್ಡ ಶ್ರೀಮಂತರು ಯಾರು ಇಲ್ಲ ಜಗತ್ನಲ್ಲಿ, ಯಾಕಂದ್ರೆ ನಮ್ದು ಎಲ್ಲಾನು ಕರೆಕ್ಟ್ ಇದೆ, ನಾವ್ ಇನ್ನೊಬ್ರಿಗೋಸ್ಕರ ಮಾಡ್ತಾ ಇದ್ದೀವಿ, ಮತ್ತ ಅವರಿಗೆ ಏನೂ ಇಲ್ಲ, ಬಹಳ ಅಶಕ್ತರಿದ್ದಾರೆ ಮಾತಾಡ್ಲಿಕ್ಕೆ. ಇಂಥ ಇಂಥ ಸಿಚುವೇಶನ್ಸ್ ನಾನು ನೋಡಿದೆ ಸರ್. ಆ ಬುದ್ಧನಿಗೆ ಎಲ್ಲಾ ನಡೀತಾ ಇರೋದು ಅದು ಏನು, ಅವನು ರಾಜಮಾರ್ಗದಲ್ಲಿ ನಡಿಬೇಕಾದ್ರೆ ಏನ್ ಜನರ ಕಷ್ಟಗಳನ್ನ ನೋಡಿದ್ನೋ ಅವಾಗ ಅವನ ಮನಸ್ಸು ಪರಿವರ್ತನೆ ಆಯ್ತಂತೆ.
ಹ್ಮ್
ಅದೇ ತರ ನನ್ಗೆ ನೋಡಿ ಒಂದೇ ವಿಚಾರ ಬಂತು ಮನಸ್ಸಿನಲ್ಲಿ, ಜಗತ್ತಲ್ಲಿರೋದೆಲ್ಲ ನಶ್ವರ, ನಾವೆಲ್ಲ ಇರೋದು ಒಂದು ನೀರಿನ ಗುಳ್ಳೆ ಇದ್ದಂಗೆ, ಅದು ನಮ್ಗೆ ಏನ್ ರಿಫ್ಲೆಕ್ಷನ್ ಬೀಳುತ್ತೆ ನಾವ್ ಅನ್ಕೊಳ್ತೀವಿ ಅದು ಏನ್ ನೀರಿನ ಗುಳ್ಳೆ ಇದೆ, ಅದ್ರ ಮೇಲೆ ಯಾವ ರಿಫ್ಲೆಕ್ಷನ್ ಬರುತ್ತೋ ಅದೆಲ್ಲ ನಾವು ನಮ್ದು ಅನ್ಕೊಳ್ತೀವಿ.
ಹ್ಮ್ ಹ್ಮ್
ಈ ಜಗತ್ತು ಅದೇ ತರ, ಇದ್ರಲ್ಲಿ ಬೀಳೋ ರಿಫ್ಲೆಕ್ಷನ್ ಎಲ್ಲ ನಂದು ಅಂತ, ನಾನ್ ನಂದು ನಂದು ಅಂತ ನನ್ನ ಮನೆ ಬಿಲ್ಡಿಂಗು ನನ್ನ ಮನೆ ಮಕ್ಕಳು ಅಂತ ನಾವು ಮಾಡ್ಕೊಳ್ತಾ ಇರ್ತೀವಿ. ಅದು ಸ್ವಾರ್ಥದೊಂದು ಜೀವನ. ಆಕ್ಚುಲಿ ಇವರನ್ನೆಲ್ಲ ನೋಡಿದ್ರೆ ನಾವೊಂದು ಸಮಾಜ ಸೇವೆಯ ಮೂಲಕನೇ ನಾವು ಜೀವನದಲ್ಲಿ ಮುಂದೆ ಬರ್ಬೋದು.
ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ಈಗ ಮಹಿಳೆಯರ ಒಂದು ಸ್ಥಿತಿಗತಿಗಳು ಹೇಗಿದೆ? ನೀವು ಆರಂಭದಲ್ಲಿ ಸೇವೆ ಮಾಡಕ್ಕೆ ಶುರು ಮಾಡಿದಾಗ ಇವತ್ತು ನಾವು ನೋಡ್ತೀವಿ ಮಹಿಳೆಯರ ಮೇಲೆ ಅತ್ಯಾಚಾರ ಅಂತ ಪ್ರಕರಣಗಳು, ಅದಕ್ಕೆ ಹೋರಾಟ ಆಯ್ತು ಅಂದ್ರೆ ಸಾಕಷ್ಟು ಹೋರಾಟ ಆಗ್ತದೆ, ಆದ್ರೂ ಕೂಡ ಮರುಕಳಿಸ್ಲೇ ಇರ್ತಾವ.
ಹೌದು ಸರ್.
ಅಂದ್ರೆ ಮಹಿಳೆಯರು ಇವತ್ತು ಸಾಕಷ್ಟು ಅವಕಾಶಗಳಿಗೆ ತಮ್ಮನ್ನು ತೆರೆಕೊಂಡಿದ್ದಾರೆ. ಈಗ ತಮ್ಮನ್ನು ಉದಾಹರಣೆ ಇಟ್ಕೊಂಡು ಹೇಳ್ಬೋದಾ, ಅಂದ್ರೆ ಮಹಿಳೆಯರ ಒಂದು ಬೆಳವಣಿಗೆ ಯಾವ ರೀತಿ ಆಗಿದೆ? ಒಂದು ಮಹಿಳಾ ಸಬಲೀಕರಣ ಅಂತಂದ್ರಲ್ಲ, ಅದು ನಿಜವಾಗಿ ಮಹಿಳೆ ಸಬಲೆ ಆಗಿದ್ದಾಳ?
ಸರ್, ಇದು ಏನಿದೆ ಅಂತ ಹೇಳಿದ್ರೆ ನೀವು ಬಹಳ ಒಳ್ಳೆ ಕ್ವಶನ್ ಕೇಳಿದ್ರ ಸರ್ ನನ್ಗೆ. ಈಗ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ನೋಡಿ ಸರ್, ಬೈ ಬರ್ತ್ ಅಂದ್ರೆ ಹುಟ್ಟಿದಾಗಿಂದಲೇ ಒಂದು ಮಗುಗೆ ಮೌಲ್ಯಯುತ ಶಿಕ್ಷಣದ ಅವಶ್ಯಕತೆ ಇದೆ ಮುಂಚಿತವಾಗಿ. ಯಾಕಂದ್ರೆ ಒಬ್ಬಳು ಮಹಿಳೆ ಸಬಲೀಕರಣ ಬರ್ಬೇಕು ಅಂದ್ರೆ ಅವಳಲ್ಲಿ ಒಂದು ಮನೆ ಕೂಡ ವಾತಾವರಣ ಒಂದು ಒಳ್ಳೇದಾಗಿರ್ಬೇಕು. ತಂದೆ ತಾಯಿ ಪೋಷಕರದು ಅಷ್ಟೇ ಅವಶ್ಯಕತೆ ಇದೆ. ಮತ್ತೆ ಏನು ಶಿಕ್ಷಕರಿಗೆ ಕಲಿಸ್ತಾ ಇದ್ದಾರೆ ಸ್ಕೂಲಲ್ಲಿ, ಅವ್ರವ್ರಿಗೆ ಮೆಂಟಲಿ ಪ್ರಿಪೇರ್ ಮಾಡಬೇಕು. ಒಳಗಡೆಯಿಂದ ಅವರು ಮಾನಸಿಕವಾಗಿ ಸಬಲರಾದ್ರಷ್ಟೇನೆ ದೈಹಿಕವಾಗಿ ಆಗ್ತಾರೆ.
ಇಲ್ಲಿ ಫೌಂಡೇಶನ್ ಅಂದ್ರೆ ಬೇಸಿಕ್ ನಮ್ದು ಏನಿದೆ ಅದನ್ನೇ ಕರೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಮುಂದೆ ಹೋಗಿ ಬಹಳ ಡಿಫಿಕಲ್ಟ್ ಆಗುತ್ತೆ. ಈಗ ನಮ್ದೊಂದು ಅದೃಷ್ಟ, ನಮ್ ತಂದೆ ತಾಯಿಗಳು ಒಂದು ಒಳ್ಳೆ ಸಂಸ್ಕೃತಿ, ಧೈರ್ಯ ತುಂಬಿ ಎಲ್ಲ ನಮ್ಗೆ ಇಷ್ಟು ಮುಂದೆ ಕಳಿಸಿದಕ್ಕೆ ನಾವಾದ್ವಿ. ಇದೇ ರೀತಿಯ ಶಿಕ್ಷಣ, ಇದೇ ರೀತಿಯ ಗುಣಮಟ್ಟದ ಬೆಳವಣಿಗೆ ನಾನು ಎಲ್ಲಾ ಮಕ್ಕಳಲ್ಲಿ ನಾನು ಇಷ್ಟಪಡ್ತೀನಿ. ಇತ್ತೀಚೆಗೆ ನಮ್ ಗವರ್ಮೆಂಟ್ ಸ್ಕೂಲ್ಸ್ಗಳು ಕೂಡ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಯಾವುದ್ರಲ್ಲೂ ಸರ್ಕಾರ ಕಡಿಮೆ ಇಟ್ಟಿಲ್ಲ. ಹೀಗೇನೆ ಒಂದು ಒಳ್ಳೆ ಸ್ಟ್ರಿಕ್ಟ್ ಎಜುಕೇಶನ್, ಈಗ ಏನ್ ಮಕ್ಕಳಿಗೆ ಏನಿದೆ ಅಲ್ಲ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಒಳ್ಳೆ ಶಿಕ್ಷಣವನ್ನು ನಾವು ಮೌಲ್ಯಯುತ ಶಿಕ್ಷಣವನ್ನು ಒಂದು ಸಬ್ಜೆಕ್ಟ್ ಮಾಡಿ ಹಾಕಿದ್ರು ಪರವಾಗಿಲ್ಲ, ಅದನ್ನ ಮಕ್ಕಳಿಗೆ ಯಾವ ರೀತಿಯ ಮೌಲ್ಯಗಳನ್ನು ನಾವು ಬೆಳೆಸ್ಕೊಳ್ಬೇಕು ಅಂದ್ರೆ ಸೊಸೈಟಿ ಜೊತೆ ನಾವು ಇಂಥವೆಲ್ಲ ಸಂದರ್ಭಗಳು ಬಂದಾಗ ಒಳಗಡೆಯಿಂದ ಸದೃಢ ಹೇಗಾಗಿರ್ಬೇಕು ಅಂತ ಹೇಳಿ ಇದನ್ನೆಲ್ಲ ಒಂದು ಸಬ್ಜೆಕ್ಟ್ ಆಗಿ ಮಾಡಿದ್ರು ಅಡ್ಡಿಲ್ಲ ಸರ್. ಇದನ್ನ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಈಗ ನೋಡಿ, ಮೆಡಿಕಲ್ ತಂದೆ ತಾಯಿ ಆ ಮಕ್ಕಳಿಗೆ ಕಲ್ಸಿರ್ತಾರೆ, ಫೈನಲ್ ಇಯರ್ ಹೋಗಿ ಮೊನ್ನೆ ಮೊನ್ನೆ ಒಂದು ಕೇಸ್ ಆಗಿದೆ, ಒಂದು ಸುಸೈಡ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಷ್ಟೊಂದು ಕಷ್ಟಪಟ್ಟು ಆ ತಂದೆ ತಾಯಿಗಳು ಆ ಮಗುನ ಬೆಳೆಸಿರೋದು ಏನ್ ಪ್ರಯೋಜನ? ಈಗ ಮೆಡಿಕಲ್ ಫೈನಲ್ ಮಾಡಿ ಅದು ಅವಳಿಂದ ಏನು ಪ್ರಯೋಜನ ಆಯ್ತು ಸಮಾಜಕ್ಕೆ? ಇದೆಲ್ಲ ವೇಸ್ಟ್ ಆಗ್ಬಾರ್ದು ಸರ್. ಅಂದ್ರೆ ಅವ್ರು ಸದೃಢ ಆಗ್ಬೇಕು, ಒಳಗಡೆಯಿಂದ ಸದೃಢ ಆಗ್ಬೇಕಂದ್ರೆ ಅವರಿಗೆ right education, right guidance is very important. ಈಗ ಏನಾಗಿದೆ ಸರ್, ಪ್ರತಿಯೊಬ್ರು ಪೇರೆಂಟ್ಸ್ ಜಾಬು ಅದು ಇದು ತಮ್ಮದೇ ಲೈಫ್ ಬಿಸ್ನೆಸ್ ಅಂತ ಇರ್ತಾರೆ. ಯಾರು ಮಕ್ಕಳಾಗ್ಬೇಕು, ಮಕ್ಳು ಇರ್ಬೇಕು, ನಮ್ಗೆ ಬೇಕಿಬ್ರು ಮಕ್ಕಳು, ಆದ್ರೆ ಮಕ್ಳಿಗೆ ಹ್ಯಾಕ್ ಬೆಳೆಸ್ಬೇಕಂತ ಯಾರಿಗೂ ಇನ್ನೂ ಗೊತ್ತಿಲ್ಲ. ಅಂದ್ರೆ ತಮ್ಮ ಲೋಕದಲ್ಲೇ ಇರ್ತಾರೆ, ಆ ಮಕ್ಳಿಗೆ ಬೇಕಾದಷ್ಟು ದುಡ್ಡು ಕೊಡ್ತಾರೆ, ಫೆಸಿಲಿಟೀಸ್ ಕೊಡ್ತಾರೆ, ಆಯಾಗಳು ನೋಡ್ಕೊಳ್ತಾರೆ, ಬಟ್ ಅವರಿಗೆ ಯಾವ್ದೂ ಶಿಕ್ಷಣ ಇಲ್ಲ. ಮುಂಚಿನ ಕಾಲದಲ್ಲೆಲ್ಲ ಅಜ್ಜ ಅಜ್ಜಿಗಳು ಮನೇಲಿ ಇರ್ತಾ ಇದ್ರು, ಒಳ್ಳೆ ಸಂಸ್ಕೃತಿನ ಕಲಿಸ್ತಾ ಇದ್ರು, ಅವ್ರ ಜೀವನ ಎಲ್ಲ ಒಳ್ಳೇದಾಗ್ತಿತ್ತು, ಒಳ್ಳೇದಾಗಿ ಬೆಳೀತಾ ಇದ್ರು. ಆದ್ರೆ ಇತ್ತೀಚೆಗೆ ಅಂತದ್ ಯಾವ್ದೂ ಉಳ್ಕೊಂಡಿಲ್ಲ. ಹೀಗಾಗಿ ಈ ಮಕ್ಕಳ ಜೀವನ ರೈಟ್ ಗೈಡೆನ್ಸ್ ಇಲ್ಲದೆ, ಅವ್ರಿಗೆ ಮೌಲ್ಯಗಳೇ ಇಲ್ದಿರೋ ತರ ಹೀಗಾಗ್ಬಿಟ್ಟಿದೆ ಸರ್ ಈಗಿನ ಕಾಲದ ಪರಿಸ್ಥಿತಿ. ಅದಕ್ಕಾಗಿ ಇದೆಲ್ಲ ಸಿಸ್ಟಮ್ ಹದಗೆಡ್ತಾ ಇರೋದು. ಎಲ್ಲಿ ನನ್ಗೆ ಎಷ್ಟು ಟೈಮ್ ಸಿಗುತ್ತೋ ಯಾವುದೋ ಸ್ಕೂಲಿಗೆ ಹೋದಾಗ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡೋದು, ಹೀಗೀಗ್ ಮಾಡ್ಬೇಕು ಅಂತ. ಕಾಲೇಜಸ್ ಮಕ್ಕಳಿಗೂ ಕೂಡ ನಾನು ಯಾವುದೇ ಒಂದೇನಾದ್ರೂ ಕಲಿಸೋದು, ಈ ವೇದ ಇದನ್ನ ಭಜನ್ಗಳನ್ನ ಇನ್ನೊಂದ್ಸಲ ಸ್ವಲ್ಪ ಕಲಿಸ್ತೀನಿ ಮಕ್ಕಳಿಗೆ. ಯಾಕಂದ್ರೆ ನನ್ಗೆ ಅದರಿಂದ ಅವ್ರಿಗೆ ಸ್ವಲ್ಪ ಮೈಂಡ್ ಚೇಂಜ್ ಆಗ್ಲಿ. ಮತ್ತೆ ಒಂದ್ ನಮ್ ಹಿಂದೆ ಒಂದು ಶಕ್ತಿ ಇದೆ ದೇವ್ರಂತ. ನಾವು ಈಗ ಮಾಡರ್ನ್ ಲೈಫ್ ನಲ್ಲಿ ಎಲ್ಲ ಮರ್ತ್ ಬಿಡ್ತೀವಿ ನೋಡಿ ಸರ್, ದೇವ್ರನ್ನೋ ಒಂದು ಶಕ್ತಿ ಇದಾನೆ, ಅವ್ರು ಇದಾನೆ ಅಂತ ಯಾವಾಗ ಅರಿತ್ಕೊಳ್ತಾರೆ ಸರ್, ಇಂಥವೆಲ್ಲ ಮೌಲ್ಯಗಳನ್ನು ತನ್ನಂತಾನೆ ಕಲೀಲಿಕ್ಕೆ ಶುರು ಮಾಡ್ತಾರೆ. ಇದನ್ನ ಮುಖ್ಯವಾಗಿ ಪೋಷಕರು ಮತ್ತೆ ಶಿಕ್ಷಕರು ಇದನ್ನ ಮಾಡ್ಕೊಡ್ಬೇಕು ಸರ್.
ಒಳ್ಳೆ ಮಾತು ಹೇಳಿದ್ರಿ ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ. ಈಗ ನೋಡ್ರಿ, ತಾವು ಸಾಕಷ್ಟು ಹೊರಗಡೆ ನೀವು ಕೆಲಸ ಮಾಡ್ತಿರ್ಬೇಕಿದ್ರೆ ಮಕ್ಕಳನ್ನ ನೋಡ್ತೀರಿ, ಮಕ್ಕಳು ಬೆಳೆಸೋದು ನೋಡ್ತೀರಿ, ಆಮೇಲೆ ಹೊರಗಡೆ ಅಬಲೆಯರನ್ನು ನೋಡ್ತೀರಿ. ಮದರ್ ತೆರೇಸಾ ನೋಡ್ರಿ ಹೆಂಗ್ ಮಾಡಿದ್ರು ಅವ್ರು.
ಹೌದು ಸರ್, ಹೌದು ಹೌದು
ಅಂದ್ರೆ ಒಬ್ಬ ದಾದಿಯಾಗಿ ಬಂದು ಆ ಒಂದು ಕಲ್ಕತ್ತಾದ ಆ ಬೀದಿ ಮಕ್ಕಳಿಗೆ, ಅಲ್ಲಿ ಅಲ್ಲಿರುವಂತ ನಿರ್ಗತಿಕರಿಗೆ ತಾಯಿ ಆದ್ದು.
ಹ್ಮ್
ಅಂದ್ರೆ ಹೇಗೆ ಸೇವೆ ಉಸಿರಾದ್ರೆ ಹೇಗೆ ಜಗತ್ತು ನಮ್ಮನ್ನು ಸ್ವೀಕರಿಸ್ತದೆ ಅನ್ನೋದಕ್ಕೆ ಮದರ್ ತೆರೇಸಾ ಒಂದು ದೊಡ್ಡ ಉದಾಹರಣೆ. ಆ ನಿಟ್ಟಿನೊಳಗೆ ತಾವು ಹೊರಗಡೆ ಹೋಗಿ ನೀವು ಸೇವೆ ಮಾಡ್ತಾ ಇರ್ತೀರಿ. ಈಗ ಅಲ್ಲಿ ಏನ್ ಅವಶ್ಯಕತೆ ಇದೆ ಮಕ್ಕಳಿಗೆ? ನೀವು ಹೇಳ್ತಾ ಇದ್ರಿ ಪಾಲಕರು ಮಕ್ಕಳನ್ನ ಒಳ್ಳೆ ನಡವಳಿಕೆ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಒಳ್ಳೆ ಶಿಕ್ಷಣಕ್ಕೆ ಅವ್ರನ್ನ ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ತಮ್ಮದೇ ಒಂದು ಪ್ರಪಂಚ ಮುಳುಗ್ತಾರೆ.
ಹೌದು,
ಖರೆ ಸರಿ ಇದೆ, ಯಾರ ಸಮಾಲೋಚಕರ ಕಡೆ ಹೋದ್ರು ಕೂಡ ಮಕ್ಕಳನ್ನ ಅವರು ಕೌನ್ಸಿಲ್ ಮಾಡೋದಿಲ್ಲ. ಅವರು ಸಮಾಲೋಚಕರು ಮಾತಾಡ್ಸೋದು ಇವ್ರನ್ನ, ಪಾಲಕರು ನೀವೇ ಬನ್ನಿ, ಅವ್ರ ಮಕ್ಕಳ ಹತ್ರ ನಾನೇನ್ ಮಾತಾಡೋದಿದೆ, ಅವ್ರ ದೇವರಿದ್ದಂಗೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಮಾತಾಡೋದು ಅಂತ ಹೇಳಿ.
ಅಂದ್ರೆ ಅದರ ಅರ್ಥ ನೀವು ಹೇಳಿದ್ರಿ, ಹೇಗೆ ಏನ್ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸಿದೆ? ಹೊರಗಡೆ ಹೋಗಿ ನೋಡ್ತಿರಲ್ಲ, ಮಕ್ಕಳ ಸೇವೆ ಮಾಡ್ಬೇಕಿದ್ರೆ, ವಿದ್ಯಾಭ್ಯಾಸ ವಿದ್ಯಾರ್ಜನೆ ಮಾಡ್ಬೇಕಿದ್ರೆ ಏನ್ ಕೊರತೆ ಇದೆ ಅಂತ ತಮ್ಮ ಕಂಡು ಬಂದಿದೆ ಡಾಕ್ಟರ್ ಜ್ಯೋತಿ?
ಎಲ್ಲ ಮಕ್ಕಳಲ್ಲಿ ನಾನು ನೋಡ್ತಾ ಇರೋ ಪ್ರಕಾರ ಸರ್, ಒಂದು ಅವರಿಗೆ ಫುಡ್ ಈಗಿಂದು ಹೇಳ್ತಾ ಇರೋದು ಮೊದಲನೇದಾಗಿ ಫುಡ್ ಏನಿದೆ ನೋಡಿ ಸರ್, ಈಗ ಏನು ಊಟ ಮಾಡ್ತಾ ಇದ್ದಾರೆ ಅವರು, ಮನುಷ್ಯನಿಗೆ ಒಂದು ಒಳ್ಳೆ ಬುದ್ಧಿ ಬರಬೇಕು, ಶಕ್ತಿ ಬರಬೇಕು, ಫುಡ್ ಕೂಡ ವೆರಿ ಇಂಪಾರ್ಟೆಂಟ್. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಮಕ್ಕಳು ಬರೀ ಜಂಕ್ ಫುಡ್ಸ್ ಗಳನ್ನ ತಿಂತಾರೆ. ಈ ಜಂಕ್ ಫುಡ್ ಮತ್ತೆ ಬೇಡಾಗಿದ್ದು ಚಾಕ್ಲೇಟ್ಸ್ ಅಂತವಿಂತವೆಲ್ಲ ಹಾಳು ಮೂಳು ತಿನ್ಕೊಂಡು ಅವರು ತಮ್ಮದನ್ನ ಜೀವನವನ್ನು ಒಂದು ಹೆಲ್ದಿ ಲೈಫ್ ಇಂದ ಅನ್ಹೆಲ್ದಿ ಲೈಫ್ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇದು ಏನಿದೆ ನಮ್ದು, ಇದೆಲ್ಲ ಸ್ವಲ್ಪ ಪೇರೆಂಟ್ಸ್ ಸ್ವಲ್ಪ ಕೇರ್ ಮಾಡಬೇಕು. ಒಳ್ಳೆ ಈಗ ತರಕಾರಿಗಳು, ವಿಟಾಮಿನ್ ಸಿಗುವಂತ ಫುಡ್, ಈಗ ಕ್ಯಾರೆಟ್ಸ್ ಗಿರೆಟ್ಸ್ ಇಂತವಿರುತ್ತಲ್ಲ, ಹೀಗಾಗಿ ಇದನ್ನೆಲ್ಲ ಕೊಟ್ರೆ ಒಳ್ಳೇದು. ವೀಕೆಂಡ್ಸ್ ಬಂತು ಅಂದ್ರೆ ಪೇರೆಂಟ್ಸ್ ಎಲ್ಲ ಕರ್ಕೊಂಡೋಗಿ ಪಿಜ್ಜಾ ತಿನ್ಸಿದ್ವಿ, ಚಾಟ್ಸ್ ತಿನ್ಸಿದ್ವಿ, ಇದನ್ನಾಗಿ ಹೆಲ್ತ್ ಮೇಲೆ ಕೂಡ ತುಂಬಾ ಅವರಿಗೆ ಇಫೆಕ್ಟ್ ಆಗ್ತಾ ಇದೆ. Nutritious food is very important. ಈಗ ನಮ್ದು ಏನ್ ಮನೆಗಳಲ್ಲಿ ಏನ್ ಫುಡ್ ಮಾಡ್ತೀವಿ, ಜಾಸ್ತಿ ಜಾಸ್ತಿಯಾಗಿ ಅವರೆಲ್ಲ ಅದನ್ನೇ ತಿನ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ಸ್ಕೂಲು ಕಾಲೇಜಸ್ಗಳಲ್ಲಿ ಇದನ್ನೆಲ್ಲ ಹೋಗಿ ಒಂದು ಅವೇರ್ನೆಸ್ ನಾವು ಒಂದು ಪ್ರೋಗ್ರಾಮ್ ಕೊಡಬೇಕು ಸರ್ ಎಲ್ಲ ಕಡೆ ಅಂತ ನನ್ಗನ್ಸ್ತಾ ಇದೆ. ಹೇಗೆ ಇರ್ಬೇಕು ಮಕ್ಕಳು. ಮತ್ತೆ ಇದು ಒಂದು ದಿನ ನಾವು ಹೇಳಿ ಹೋಗೋದ್ರಿಂದ ಯಾವುದೂ ಪರಿವರ್ತನೆ ಆಗೋದಿಲ್ಲ. ಅದನ್ನ ಮತ್ತೆ ಮತ್ತೆ ಈ ಶಿಕ್ಷಕರಾಗ್ಲಿ ಅವರು ಪಾಲಕರಾಗ್ಲಿ ಅವರು ನಮ್ಗೆ ಈಗ ಕೌನ್ಸಿಲಿಂಗ್ ತರ ಈಗ ಮಾಡಿ ನಾವು ಅವರನ್ನ ಮಾತಾಡಿ ಅದನ್ನ ಅಲ್ಲಿ ಮನೆಯಲ್ಲಿ ಅವರು ಕರೆಕ್ಟ್ ಆಗಿ ಅದನ್ನ ನಡೆಸ್ತಾ ಬರ್ಬೇಕು, ಮಕ್ಕಳಿಗೆ ಪದೇ ಪದೇ ಹೇಳ್ತಾ ಬರ್ಬೇಕಾಗತ್ತೆ ಸರ್.
ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ಜಿಂದಗಿ ತೋ ಸೋಚ್ ಹೈ, ಜೀವನ ಅಂದ್ರೆ ನಮ್ಮ ವಿಚಾರ.
ಹಾ ಸರ್, ಹೌದು
ನಾನು ಮಾಡದೆ ಇವತ್ತು ವಿಚಾರಗಳು ನಾಳೆ ನನ್ನ ಜೀವನ ಹೇಗಿದೆ ಅಂತ ರೂಪಿಸ್ತದೆ ನಮ್ಮ. ಹೀಗಾಗಿ ನಮ್ಮ ವಿಚಾರಗಳು ಸದೃಢವಾಗಿರ್ಬೇಕು ಅಂತಂದ್ರೆ ನಮ್ಮ ಶಿಕ್ಷಣ ಆ ಮಟ್ಟಿಗೆ ಇರಬೇಕು. ಅಂದ್ರೆ ಅರಿವೇ ಗುರು ಅಂತ ಹೇಳ್ತಾರೆ.
ಹೌದು ಸರ್,
ನಾಳೆಗೆ ಏನು ಪ್ರಭಾವ ಬೀರುತ್ತೆ ಅನ್ನೋದು ನನ್ಗೆ ಗೊತ್ತಿರಬೇಕು. ಇವತ್ತು ನನಗೆ ಸಿಟ್ಟು ಬರ್ತದೆ, ನಾನು ನಿಮ್ಮ ಹತ್ರ ಒದರಾಡ್ಬಿಡ್ತೇನೆ, ಆದ್ರೆ ಅದರ ಪ್ರಭಾವ ನಾಳೆ ಏನಿದೆ ಅನ್ನೋದನ್ನ ನಾವು ವಿಚಾರ ಮಾಡಬೇಕು.
ಹೌದು ಹೇಗೆ ಹೌದು ಸರ್,
ಅಂದ್ರೆ success is all about it's a planned event.
Planned event.
Success is a planned event. Plan your success ಅಂದ್ರೆ ಮಾತ್ರ ನೀವು ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾರೆ. ಅಂದ್ರೆ ಒಂದು ನಾವು ನಮ್ಮ ಜೀವನ ನಮ್ಮ ವಿಚಾರಗಳೇ ಇರೋದ್ರಿಂದ ನಮ್ಮ ವಿಚಾರಗಳು ಸದೃಢವಾಗಿರ್ಬೇಕು ಅಂತಂದ್ರೆ ಒಂದು ದೈವ ಭಾವನೆ, ದೇವರಲ್ಲಿ ಒಂದು ಪ್ರೀತಿ, ಆಮೇಲೆ ಹೇಗೆ ನಾನು ಮಾಡಬಲ್ಲೆ, ನಾನು ಜಯಿಸಬಲ್ಲೆ, I can do ಅನ್ನೋ ಒಂದು ಬರ್ಬೇಕಲ್ಲ.
ಹೌದು ಸರ್.
ಈಗ ನೀವು ಅಂತವೆಲ್ಲ ಕೆಲವೊಂದು ರೂಢಿಸ್ಕೊಂಡಿದ್ದೀರಿ. ನೀವು ಬಾಲಕಿ ಇದ್ದಾಗಿಂದನೇ ಇಲ್ಲಿವರೆಗೆ ನೀವು ಬಂದಾಗ I can do ಅನ್ನೋದನ್ನ ನೀವು ಹೆಂಗ್ ರೂಢಿಸ್ಕೊಂಡ್ರಿ, ಯಾರಿಂದ ಕಲ್ತ್ರಿ?
ಇದಕ್ಕೆ ಸ್ಫೂರ್ತಿ ಅಂದ್ರೆ ನಮ್ ತಂದೆನೆ ಅಂತ ಹೇಳ್ಬೋದು ಸರ್.
ಹ್ಮ್
ನಾನು ನಮ್ ತಂದೆಯವರು ಯಾವತ್ತೂ ನಮ್ಗೆ ಮನೆಯಲ್ಲಿ ಮಗಳು ಅಂತ ವಿಚಾರ ಮಾಡಿಲ್ಲ, ಯಾವತ್ತೂ ನನ್ಗೆ ಮಗನೇ ಅಂತ ಹೇಳ್ತಾ ಇದ್ರು.
ಹ್ಮ್
ಅದೇ ನಾನು ಬೆಳೆಸ್ಕೊಂಡ್ ಬಂದೆ ಅವಾಗಿಂದಾನೆ. ಅದೇ ತರ ಲೈಫ್ ತೆಗ್ದೆ. ನನ್ಗೆ ಯಾವತ್ತೂ ಅನ್ಸಿಲ್ಲ ನಾನು ಒಂದು ಹೆಣ್ಣು, ನನ್ಗೆ ಯಾರೋ ಭಯ ಏನೋ ಅನಿಸ್ತಿದೆ, ನನ್ಗೆ ಯಾರು ಅನ್ಕೊಳ್ತಾರ. ನಾನು ಎಲ್ಲಿ ಹೋದ್ರು ಬೋಲ್ಡ್ ಆಗಿ ಮಾತಾಡ್ತೀನಿ, ಅದನ್ನೇ ಕೆಲಸ. ಯಾಕಂದ್ರೆ ನನ್ನ ಮನೆಯಿಂದಾನೇ ಆ ಪ್ರವೃತ್ತಿ ನಾನು ಕಲ್ತ್ಕೊಂಡಿರೋದು. ನಮ್ಮ ಫಾದರ್ ನನ್ಗೆ ಬೆಳೆಸಿರೋದೇ ಹಾಗೆ ಸರ್. ಒಂದ್ ನಮ್ ತಂದೆನೇ ಒಂದು ನನ್ಗೊಂದು ಪ್ರೇರಣೆ, is very great person. ಮತ್ತೆ ಈ ಪ್ರೇರಣೆ ಒಂದು ನಾನು ನಿಮ್ಗೆ ಹೇಳ್ಬೇಕಂದ್ರೆ ಸರ್, ಪ್ರತಿಯೊಬ್ಬರಿಗೂ ನಾನು ಒಂದು ಸಂದೇಶನ ಹೇಳಕ್ ಬಯಸ್ತೀನಿ. ಪ್ರತಿಯೊಬ್ರು ಈಗ ಒಂದು ಬೆಳೆಸ್ಕೊಳ್ಬೇಕು ಗುಣಗಳನ್ನು. ಮಗು, ಒಂದ್ ಚಿಕ್ಕ ಮಗು ಏನ್ ಬೆಳೆಸ್ಕೊಳ್ಬೇಕು ತನ್ನಲ್ಲಿ? ಫಸ್ಟ್ ಕರೇಜ್, ಕನ್ವಿಕ್ಷನ್, ಕಮಿಟ್ಮೆಂಟ್, ಈ ಮೂರ್ ಸಿಗಳನ್ನು ಬೆಳೆಸ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಡಿವೋಷನ್, ಡೆಡಿಕೇಶನ್, ಡೆಟರ್ಮಿನೇಷನ್ ಮತ್ತೆ ಡಿಸಿಪ್ಲಿನ್, ಇವನ್ನೆಲ್ಲ ಗುಣಗಳನ್ನು ಬೆಳೆಸ್ಕೊಂಡ್ರೆ ಒಂದು ವ್ಯಕ್ತಿ ಏನ್ ಬೇಕಾದ್ರೂ ಸಾಧಿಸಬಹುದು ಸರ್. ಮತ್ತೆ ಆಗ್ತಾರು ಕೂಡ. ಅಂಥ ಕಳಕಳಿ ಇರೋರು, ಸಮಾಜದ ಸೇವೆ ಮಾಡೋ ಮನಸ್ಸಿರೋರು ತುಂಬಾ ಕಡಿಮೆ ಈಗಿನ ಕಾಲದಲ್ಲಿ. ಅದೇ ಹೇಳಿದ್ನಲ್ವಾ, ಜಗತ್ತು ನಶ್ವರ, ಇದೆಲ್ಲರಿಗೂ ಗೊತ್ತು, ಇರಲ್ಲ ಅಂತ ನಾಳೆ ಯಾರು ನೋಡಿದಾರೆ ಅನ್ಕೊಳ್ತಾರೆ. ಹಾಗಲ್ಲ, ನಾವು ಮುಂದಿನ ವಿಚಾರನೂ ಮಾಡ್ಬೇಕಾಗತ್ತೆ. ನಮ್ಗೆ ಕೊಟ್ಟಿರೋ ಅಮೂಲ್ಯವಾದ ಬದುಕನ್ನ ನಾವು ಇದರಲ್ಲಿನೂ ವ್ಯಕ್ತಪಡಿಸಿ ನಾವು ಹೇಗೆ ಏನು ನಮ್ ಜೀವನ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಎಲ್ಲರಿಗೂ ಅನುಕೂಲ ಆಗುವಂಗೆ ಪ್ರತಿಯೊಬ್ಬರ ಜೊತೆಯಲ್ಲಿ ನೋಡಿ, ನಾವು ಒಬ್ಬರೇನೆ ಐ ಅಂತ ಹೇಳಿದ್ರೆ ಅದು ಏನಿಲ್ಲ, ವಿ ಅಂದ್ರೆ ಎಷ್ಟು ಚೆನ್ನಾಗಿರತ್ತೆ ನೋಡಿ ಸರ್.
ಹಾ,
ವಿ ಅಂದ ತಕ್ಷಣ ಅದು ಒಂಥರ ಖುಷಿನೇ ಬೇರೆ. ಈಗ ನಾನೇ ನಂದು ಅಂತ ಹೇಳಿದ್ರೆ ಅದರಲ್ಲಿ ಏನೂ ಇಲ್ಲ ಸರ್, ಅದ್ರಲ್ಲಿ ನೋಡಿ ನೀವ್ ಏನಿರತ್ತೆ ಅಂತ ಹೇಳಿ. ಮತ್ತೆ ವಿ ಅಂತ ಬಂದ ತಕ್ಷಣ ಅದು ಒಂಥರ ಆನಂದ, ಅದು ಬ್ಲಿಸ್ಸೇ ಬೇರೆ. ಎಲ್ಲರೂ ಕೂಡಿ ಮಾಡೋದು, ಯೂನಿಟಿ, it's very important.
ಯೂನಿಟಿ.
ಮತ್ತೆ ಇದು ಸಮಾಜದಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ ಹೇಗಿರ್ಬೇಕು ಜೀವನ ಅಂದ್ರೆ, ಇದು ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ತರ ಇರ್ಬೇಕು ಸರ್.
ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ಈಗ ನೋಡ್ರಿ, ನಮ್ಗೆ ಒಂದು ಪರಿಪೂರ್ಣ ಆರೋಗ್ಯ ಅಂದ್ರೆ ಉತ್ತಮವಾದ ಆಹಾರ, ಅಂದ್ರೆ ವ್ಯಾಯಾಮ, ಎಕ್ಸಸೈಸಸ್, ಆಮೇಲೆ ಸರಿಯಾದ ವಿಶ್ರಾಂತಿ, ಆಮೇಲೆ ಇನ್ನೊಂದು ಹೇಳಿದ್ರೆ ಒಂದು ಪಾಸಿಟಿವ್ ಥಾಟ್ಸ್, ಅಂದ್ರೆ ಉತ್ತಮವಾದ ವಿಚಾರಗಳು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡ್ತಾವೆ.
ಹೌದು ಸರ್, ಹೌದು ಸರ್, ಹೌದು ಸರ್,
ಈಗ ಏನೋ ಒಂದು ಹಿಂಜರಿಕೆ ಬರ್ತದೆ, ಅದನ್ನೇ ಯಾಕೆ ಹಿಂದೆ ತಗೊಳ್ಳೋದು, ಮುಂದೆ ಏನಾಗುತ್ತೆ? ಯಾಕಂದ್ರೆ ತೇನ್ ಸಿಂಗ್ನಿಗೆ ಎವರೆಸ್ಟ್ ಹತ್ಲಿಕ್ಕೆ ಹೋದ, ಅವಂಗೆ ಹೆದರಿಕೆ ಆಗಿಲ್ಲ ಅಂತಲ್ಲ, ಹೆದರಿಕೆ ಆದ್ರೂ ಮುಂದೆ ಹೋದ, ಅದೇ ಕರೇಜು.
ಹೌದು ಸರ್,
ಸೊ ಆ ಥರ ನಾವು ಧೈರ್ಯ ಸರ್ವತ್ರ ಸಾಧನ ಅಂತ ಮುಂದೆ ಹೋಗೋದೇನಿದೆಯಲ್ಲ, ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ಸಾಕಷ್ಟು ಮಹಿಳೆಯರು ಸಾಕಷ್ಟು ತೊಂದರೆಯೊಳಗಿದ್ದಾರೆ.
ಸಾಧನ
ಇವತ್ತು ಕೂಡ ಗ್ರಾಮೀಣ ಭಾಗದೊಳಗೆ ಅವ್ರಿಗಿನ್ನೂ ಪೌಷ್ಟಿಕವಾದ ಆಹಾರ ಸಿಗ್ತಾ ಇಲ್ಲ. ಅವರು ಮಕ್ಕಳನ್ನು ಬೆಳೆಸೋ ನಿಟ್ಟಿನೊಳಗೆ, ಮನೆಯವರಿಗೆ ಸೇವೆ ಮಾಡೋ ನಿಟ್ಟಿನೊಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಡ್ತಾರೆ. ತಾವೇನು ಊಟ ಮಾಡ್ಬೇಕನ್ನೋದು ಗೊತ್ತಿರೋದಿಲ್ಲ ಅವ್ರಿಗೆ.
ಗೊತ್ತಿರಲ್ಲ ಸರ್.
ಹಂಗಾಗಿ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಅವರಿಗೆ ಒಂದು ಆ ಒಂದು ಮಟ್ಟದಿಂದ ಮೇಲೆತ್ತಿ ಅವರು ಒಂದು ಸದೃಢವಾಗಿ ಇರಬೇಕು ಅಲ್ಲ. ಯಾಕಂದ್ರೆ ಎಲ್ಲರೂ ಸದೃಢವಾಗಿದ್ರೆ ನಮ್ಮ ಸದೃಢ ರಾಷ್ಟ್ರ ನಾವು ಕಟ್ಟಲಿಕ್ಕೆ ಸಾಧ್ಯ ಅದ. ಸೊ ಆ ನಿಟ್ಟಿನೊಳಗೆ ಈಗ ನೀವು ನೋಡ್ತಾ ಇದ್ದೀರಿ, ನೀವು ಸಾಕಷ್ಟು ಹಳ್ಳಿ ಭಾಗದಲ್ಲಿ ಕೂಡ ನೀವು ಕೆಲಸ ಮಾಡಿದಿರಿ. ಹೋದಾಗ ನಿಮಗೆ ಅಲ್ಲಿ ಏನ್ ಅನಿಸ್ತು, ನಮ್ಮ ಗ್ರಾಮೀಣ ಭಾಗದೊಳಗ ಏನ್ ಕೊರತೆ ಇದೆ ಅಂತ ನಮ್ಗೆ ಅನಿಸ್ತು? ಯಾಕಂದ್ರೆ ಇವತ್ತು ಗ್ರಾಮೀಣ ಭಾಗದ ಮಹಿಳೆಯರು ನೋಡಿದಾಗ ಎಷ್ಟೋ ಜನ ವಿಧವೆಯರಿದ್ದಾರೆ, ಬಹಳ ಜನ.
ಹೌದು ಸರ್,
ಅಂದ್ರೆ ಅವು ಗಂಡು ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಕುಡಿ ಚಟಕ್ಕೆ ಬೀಳ್ತಾರೆ ಅಥವಾ ಯಾವುದೋ ಒಂದು ಚಟ ಮಾಡಿ ಬೇಗನೆ ಹೋಗ್ಬಿಡ್ತಾರೆ.
ಸಾಕಷ್ಟು ವಿಧವೆಯರ ಸಂಖ್ಯೆ ಬಹಳ ಆಗಿದೆ. ಇದು ತಪ್ಪಕಲ್ಲ? ನಿಮಗೇನು ಅನಿಸುತ್ತೆ ಹೇಳಿ? ನೀವು ಹೋಗಿದ್ದೀರಲ್ಲ ಗ್ರಾಮೀಣ ಭಾಗಗಳಿಗೆ.
ಹಾ ಸರ್, ಹೋಗಿದ್ದೀನಿ.
ಹ್ಮ್
ಮತ್ತೆ ನನ್ಗನ್ಸೋ ಮಟ್ಟಿಗೆ ಅವರಿಗೆ ಈಗ ಒಂದ್ ಸಣ್ಣ ಏಜ್ ಅಲ್ಲಿ ಮದ್ವೆ ಮಾಡ್ಬಿಡ್ತಾರೆ ತಕ್ಷಣ, ಅವ್ರಿಗೆ ಏನೂ ಗೊತ್ತಿರಲ್ಲ. ಅವ್ರು ತಮ್ಮ ಕಾಲ್ ಮೇಲೆ ತಮ್ಗೆ ನಿಂತ್ಕೊಳ್ಳೋದು, ಅವ್ರಿಗೆ ಹೇಗ್ ನಿಂತ್ಕೊಳ್ಬೇಕು, ಏನ್ ಮಾಡ್ಬೇಕು ಏನು ಇಲ್ಲ. ಈಗ ನೋಡಿ, ವಿಧವೆಯರಾದ ತಕ್ಷಣ ಮುಂದೆ ದಾರಿ ಇಲ್ಲ ಅವರಿಗೆ, ಕ್ಲೋಸ್, ಏನು ಮಾಡ್ಲಿಕ್ಕಾಗಲ್ಲ, ಹಿಂದೇನೂ ಇಲ್ಲ ಮುಂದೇನೂ ಇಲ್ಲ, ಆ ತರ ಅವ್ರಿಗಾಗತ್ತೆ. ಅಂಥ ಜೀವನವನ್ನು ಅವ್ರು ತೆಗಿಬಾರ್ದು ಅಂತ ಹೇಳಿದ್ರೆ ಅವರಿಗೆ ಇದು ನಾವು ಸ್ವಲ್ಪ S D P program, skill development programs ಅಂತ ನಾವು ಅವರಿಗೆ ಕಲಿಸ್ತೀವಿ ಸರ್. ಅದರಲ್ಲಿ ಅವರು ತಮ್ಮ ಕಾಲ್ ಮೇಲೆ ತಾವಂದ್ರೆ ಫ್ಯಾಷನ್ ಡಿಸೈನಿಂಗ್ ಇದು ಎಲ್ಲ ಹೆಣ್ಮಕ್ಳು ಮಾಡಬಹುದು. ಕಲಿಸಿ ಅವ್ರದ್ದೇನಾದ್ರೂ ಅವ್ರ ಪ್ರೊಡಕ್ಷನ್ ಅವ್ರು ಮಾಡಿದ್ರೆ ಔಟ್ಲೆಟ್ಸ್ ನಾವು ಫ್ಯಾಕ್ಟರಿಗಳಿಗೆ ಇದನ್ನೆಲ್ಲ ಸಪ್ಲೈ ಮಾಡಿ ಅವರನ್ನ ಸ್ವಲ್ಪ ಅಂದ್ರೆ ಬಿಸ್ನೆಸ್ ಟೈಪ್ ಇದನ್ನೆಲ್ಲ ಮಾಡಿ ಇಂಥ ಕಾರ್ಯಕ್ರಮನೂ ಇದೆ. ಮತ್ ಮೇಲಿಂದ ಅವರಿಗೆ ಈಗ ಇದು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ನಲ್ಲಿ ಬರುತ್ತೆ ಸರ್, ಇದು ಬ್ಯೂಟಿಷಿಯನ್ ಕೋರ್ಸ್, ಇದೆಲ್ಲ ಅವ್ರು ಮಾಡಿ ಅವರು ಹೆಣ್ಮಕ್ಳು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಬಹುದು ಅಂತ ಒಂದು ಕೆಲವೊಂದು ಪ್ರೋಗ್ರಾಮ್ಸ್ ಅವ್ರಿಗೆ ಹೇಳ್ಕೊಡ್ತಾ ಇದೀವಿ. ಫುಡ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ನೋಡಿ ಸರ್, ಈಗ ಪ್ರತಿಯೊಬ್ರು ಈಗ ಏನ್ ಮಾಡ್ತಾರೆ, ಡಾಕ್ಟರ್ಸ್ ಹತ್ರ ಹೋಗ್ತಾರೆ, ನಮ್ಗೆ ವಿಟಮಿನ್ ಕೊರತೆ ಇದೆ, ಎ ಇಲ್ಲ, ಬಿ ಇಲ್ಲ, ಸಿ ಇಲ್ಲ, ಯಾವ್ದ್ರಲ್ಲಿ ಏನ್ ವಿಟಮಿನ್ಸ್ ಇದೆ, ಯಾವ್ದ್ರಿಂದ ಅವರಿಗೆ ಏನ್ ಉಪಯೋಗ ಇದೆ, ಇದನ್ನೆಲ್ಲ ನಾವು ಸ್ವಲ್ಪ ಅವೇರ್ನೆಸ್ ಕೊಡ್ತಾ ಇದೀವಿ ಸರ್. ಅಂದ್ರೆ ಮನೆಗಳಲ್ಲೇ ನಾವ್ ಏನ್ ಫುಡ್ ಯೂಸ್ ಮಾಡ್ತೀವಿ, ನಿಮ್ಗೆ ಕ್ಯಾಲ್ಸಿಯಂ ಬೇಕು, ವಿಟಮಿನ್ ಎ ಬೇಕು, ಸಿ ಬೇಕು, ಯಾವ್ದ್ರಲ್ಲಿ ಹೆಚ್ಚು ಪ್ರಮಾಣದಲ್ಲಿದೆ ಅಂತ ಹೇಳಿ ಇದನ್ನೆಲ್ಲ ನಾವು ಅವರಿಗೆ ಅವೇರ್ನೆಸ್ ಕೊಟ್ಟು ಸ್ವಲ್ಪ ಫಿಸಿಕಲಿ ಅವರು ಸ್ಟ್ರೆಂಥನ್ ಆಗ್ಬೇಕು, ಮತ್ತೆ ಮೆಂಟಲಿ ಸ್ಟ್ರೆಂಥನ್ ಆಗ್ಬೇಕು ಅಂದ್ರೆ ಒಳ್ಳೆ ಅವರಿಗೆ ಗೈಡೆನ್ಸ್ ಬೇಕು. ಪ್ರಾಬ್ಲಮ್ಸ್ ಎಲ್ಲರಿಗೂ ಇರುತ್ತೆ, ಆದ್ರೆ ಮುಳುಗುವವನಿಗೆ ಒಂದು ಹುಲ್ಲು ಕಡ್ಡಿನೂ ಆಧಾರ ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೆ ಇಂಥ ಟೈಮ್ನಲ್ಲಿ ನಾವು ಅವರಿಗೆ ಇಲ್ಲ ನೀವು ಮಾಡಬಹುದು ಅನ್ನೋ ಒಂದು ವಿಚಾರಗಳನ್ನ ಅವ್ರ ತಲೆಯಲ್ಲಿ ಹಾಕಿ ಪ್ರೇರಣೆಯನ್ನು ಕೊಟ್ರೆ definitely they will come out. ನೀವು ಮಾಡಬಹುದು, ಗಟ್ಟಿಯಾಗಿರ್ಬೋದು, ಯಾಕೆ ನಾವು ಇರೋವರೆಗೂ ನಾವು ಆರೋಗ್ಯವಾಗಿರ್ಬೋದು. ಈ ಆರೋಗ್ಯದ ವಿಚಾರಗಳನ್ನ ಅವ್ರಿಗೆ ತಿಳಿಸ್ಬೇಕಾಗತ್ತೆ ಸರ್. ಇದನ್ನ ಯಾವ್ದ್ರಿಂದ ನಿಮ್ಗೆ ಹೇಗೆ ಹೆಲ್ದಿ ಇರಬಹುದು ನೀವು, ಮತ್ತೆ ಹೇಗೆ ಆಕ್ಟಿವ್ ಆಗಿ ವರ್ಕ್ ಮಾಡಬಹುದು, ಹೇಗೆ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ನಿಮ್ಮ ಜೀವನವನ್ನು ತೆಗಿಬಹುದು, ಇದನ್ನೆಲ್ಲ ನಾವು ಅವರಿಗೆ ಶಿಕ್ಷಣಗಳನ್ನ ನಾವು ಕೊಡ್ತಾ ಇದೀವಿ ಸರ್, ಕೊಡ್ಲೂಬೇಕಾಗತ್ತೆ.
ತಮಗೆ ಬಹಳ ಸಂತೋಷವಾಗಿ ಒಂದು ಧನ್ಯವಾದ ಒಂದು ಇವತ್ತು ಕೆಲಸ ಮಾಡಿದ್ದಕ್ಕೆ ನನಗೆ ಬಹಳ ತೃಪ್ತಿ ಆಯಿತು ನಿಮ್ಮ ಸೇವೆಯೊಳಗೆ ಅಂತಂದು ಒಂದು ದಿವಸ ಹೇಳ್ರಲ್ಲ, ಯಾವುದು ನಿಮಗೆ ಬಹಳ ಅತಿ ಸಂತೋಷವನ್ನು ಕೊಟ್ಟಿದೆ? ಮತ್ತೆ ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ವಿರೋಧಿ ಫೋರಂ ಕೂಡ ತಾವು ಹೋಗ್ಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ತಮ್ಮ ಒಂದು ಸಂತೋಷವನ್ನು ಹಂಚ್ಕೋರಿ.
ನೋಡಿ, ಒಂದು ಈ ಕಾರ್ಪೊರೇಷನ್ಸ್ ಕೆಲವೊಂದು, ನಾನು ಅದೇ ಅಂತ ಹೇಳ್ತಾ ಇಲ್ಲ, ಬಹಳಷ್ಟು ಇಂಥದ್ದು ಗವರ್ಮೆಂಟ್ ಆಫೀಸಸ್ ಇದೆ. ಇಷ್ಟೊಂದು ಭ್ರಷ್ಟಾಚಾರನ ತಡೀತಾ ಇದ್ದಾರೆ, ಅವರಿಗೆ ಬ್ರೈಬ್ ಕೊಡ್ಬೇಕಾದ್ರೆ ಹಿಡ್ದಿದ್ದಾರೆ, ದಂಡ ಹಾಕ್ತಾ ಇದ್ದಾರೆ, ಜಾಬ್ ಇಂದ ಕೂಡ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಯಾರಿಗೂ ಏನು ಬೀಳ್ತಾನೆ ಇಲ್ಲ ಪರಿಣಾಮ ಪ್ರಭಾವ ಅಂತ ಹೇಳ್ಬಹುದು. ಯಾಕಂದ್ರೆ ನಾನು ಒಂದು ಟೆಸ್ಟ್ ಮಾಡ್ಬೇಕಂತಾನೆ ಸುಮ್ ಸುಮ್ನೆ ನಾನು ಒಂದೇನೋ ಪೇಪರ್ ತಗೊಂಡು ಅಲ್ಲಿ ಇಲ್ಲಿ ಹೋಗಿರ್ತೀನಿ, ನೋಡೋಣ ಇವ್ರು ಏನ್ ಮಾಡ್ತಾರೆ ಅಂತ. ಪ್ರತಿಯೊಂದ್ ಕಡೆನೂ ಒಂದಿಂದಲಾಗೋ ಕೆಲಸ ಸರ್ ಅವ್ರು ಮಾಡಲ್ಲ, ನೀವು ದುಡ್ಡಿಟ್ರೇನೆ ಕೆಲಸ. ಇದ್ರ ಬಗ್ಗೆ ನಾನೇನ್ ಹೇಳ್ತಾ ಇರೋದಂತ ಹೇಳಿದ್ರೆ, ಈ ಭ್ರಷ್ಟಾಚಾರನ ನಾವು ತಡಿಬೇಕಂದ್ರೆ each and every government offices ಅಲ್ಲಿ ನಾವ್ ಯಾರಂತ ಅವ್ರು ಯಾರಿಗ್ ಗೊತ್ತಿರಬಾರ್ದು, ಹಾಗೆ ಒಂದು ವ್ಯಕ್ತಿನ ನಾವು ಅಲ್ಲಿ ಇಡ್ಬೇಕಾಗತ್ತೆ. ಇಂಥದನ್ನ ಸ್ಟ್ರಿಕ್ಟ್ಲಿ ತಡಿಬೇಕು ಸರ್, ಸ್ಟ್ರಿಕ್ಟ್ಲಿ ತಡಿಬೇಕು. ಯಾಕಂದ್ರೆ ಬಹಳಷ್ಟು ನಡೀತಾ ಇದೆ. ನಾನು ಹೋದಲ್ಲಿ ನಾವ್ ಯಾರಂತ ಗೊತ್ತಿರಲ್ಲ ಅವರಿಗೆ, ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾನು ಈಗ ಆಲ್ರೆಡಿ ನಾನು ಕಂಡುಹಿಡಿಲಿಕ್ಕೆ ಶುರು ಮಾಡಿದ್ದೀನಿ. ಹೀಗೆ ನಾನು ಈ ಭ್ರಷ್ಟಾಚಾರ ಆಯೋಗಕ್ಕೆ ನಾನು ಸೆಕ್ರೆಟರಿ ಆಗಿಲ್ಲ, ಅದನ್ನ ನಾನು ಕರ್ತವ್ಯ ನಾನು ಅದನ್ನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಅದನ್ನು ನಿಭಾಯಿಸೋ ಜವಾಬ್ದಾರಿ ನನ್ಗೆ. ಭ್ರಷ್ಟಾಚಾರ ರಹಿತ ದೇಶವನ್ನಾಗಿ ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ ಸರ್. ಮೇಲಿಂದ ಈಗ ಈ ಹೆಣ್ಮಕ್ಳ ವಿಷಯದಲ್ಲಿನೂ ಕೂಡ ತುಂಬಾನೇ ಪ್ರಾಬ್ಲಮ್ಸ್ ಇದು, ಹಳ್ಳಿಗಳಲ್ಲಾಗ್ಲಿ ಎಲ್ಲಾಗ್ಲಿ ನೀವು ಹೇಳಿದ್ರಿ ಆಲ್ರೆಡಿ ಕ್ರೈಮ್ಸ್ ತುಂಬಾ ನಡೀತಾ ಇದೆ ಅಂತ, ಅದ್ರ ವಿರುದ್ಧನೂ ನಂದು ಹೋರಾಟ ಇದೆ ಸರ್. ಮುಂದೂ ವರಿಯುತ್ತೆ, ನಾನು ತುಂಬಾ ಮಾಡ್ಬೇಕು ಅಂತ ಮನಸ್ಸಲ್ಲಿದೆ. ಮತ್ತೆ ಅದ್ರ ಜೊತೆಲಿ ನನ್ಗೆಲ್ಲ ಒಂದು ಈ ಮಾನವ ಹಕ್ಕು ಇದಕ್ಕೆ ನಾನು ಹೋರಾಡ್ಬೇಕು ಅಂದ್ರೆ ನನಗೆ ಬಹಳ ಸಪೋರ್ಟ್ ಅವಶ್ಯಕತೆನೂ ಇದೆ ಸರ್. ಇದು ಯಾವುದೇ ಒಂದು ವರ್ಕ್ ಆದ್ರೂ ಕೂಡ ಯೂನಿಟಿ ಮತ್ತೆ ಒಂದು ಹ್ಯಾಂಡ್ಸ್ ಬೇಕು. ಒಬ್ಬರಾಗಿ ನಾವು ಏನೂ ಮಾಡ್ಲಿಕ್ಕಾಗಲ್ಲ. ಒಬ್ಬರೇ ಹೋಗಿ ನಾವು ಮುಂದುವರಿತೀವಿ ಅಂದ್ರೆ ಈಗ ನಿಮ್ಗಂತೂ ಗೊತ್ತು, ಯಾರು ಒಳ್ಳೇದ್ ಮಾಡ್ಲಿಕ್ಕೆ ಹೋಗ್ತಾರೆ ಅವ್ರಿಗೆಲ್ಲ ಕಾಲೆಳೆದು ಸ್ವಲ್ಪ ಹಿಂದೆ ತರೋರೆ ಜಾಸ್ತಿ ಇದೆ ಸಮಾಜದ್ದು ಪ್ರಾಬ್ಲಮ್ ಇಲ್ಲಿ ಇರೋದೀಗ. ಒಳ್ಳೇದ್ ಮಾಡ್ತಾ ಇರೋರು ನಾಲ್ಕು ಜನರ ಕೈಗೂಡ್ಸ್ಬಿಟ್ರೆ ಅದು ತುಂಬಾನೇ ಒಳ್ಳೇದಾಗತ್ತೆ
ನಿಮ್ಮ ಒಂದು ಸಾರ್ಥಕ ಕ್ಷಣ ನನಗೆ ಇವತ್ತು ಬಹಳ ಆನಂದ ಆಗಿದೆ, ಈ ಒಂದು ಸೇವೆ ನನಗೆ ಮನಸ್ಸಿಗೆ ತಟ್ಟಿದೆ ಅಂತ ಆ ದಿವಸ ಯಾವುದು?
ಸರ್. ನನಗೆ ಬಹಳನೇ ಆನಂದ ಆಗಿರೋದು, ನಾನು I campaign ನಾನು ಮಾಡಿದ್ವಲ್ಲ, ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಹೋದಾಗ ನನಗೆ ಆ ಮಕ್ಕಳು ಬಂದಾಗ ಕೆಲವ್ರಿಗೆ ಇಂಥ ಪ್ರಾಬ್ಲಮ್ಸ್ ಬಂತು ಸರ್. ಕೆಲವೊಬ್ಬರಿಗೆ ವಿಟಮಿನ್ಸ್ ಪ್ರಾಬ್ಲಮ್, ಅಂದ್ರೆ ಇಷ್ಟು ಪುವರ್ ಫ್ಯಾಮಿಲಿ ಅವರಿಗೆ ಒಂದು ಒಳ್ಳೆ ಮಾಲ್ ನ್ಯೂಟ್ರಿಷನ್ ಇಲ್ಲ, ಒಳ್ಳೆ ಫುಡ್ ಇಲ್ಲ, ಹಾಗಾಗಿ ಅವರಿಗೆ ವಿಟಮಿನ್ಸ್ ಕೊರತೆ, ಕಣ್ಣೆಲ್ಲ ಹಳದಿ ಹಳದಿಯಾಗಿ ಹೋಗಿದೆ. ಆ ಮಗುಗೆ ಗೊತ್ತಿಲ್ಲ. ನಾವು ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ಸರ್ಗೆಲ್ಲ ಅವರು ಡಾಕ್ಟರ್ ಮಹೇಶ್ ಮತ್ತೆ ಇವರು ಗಾಬೆ ಸರ್ ಅವರೆಲ್ಲ ಬಹಳ ಕೋಆಪರೇಟ್ ಮಾಡಿದ್ರು ನಮ್ಗೆ. ಅವರೆಲ್ಲರೂ ಅದನ್ನೆಲ್ಲ ನಮ್ಗೆ ನಾವು ಮಾಡ್ತಾ ಸೇವೆ ನೋಡಿ ಅವರು ಒಂದ್ ಮಾತು ಹೇಳಿದ್ರು, ಮೇಡಮ್ ನೀವು ಇಂಥವೆಲ್ಲ ಡಾಕ್ಟರ್ ಅವ್ರ ಇವ್ರ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನೀವು ಇಂಥ ಕೆಲಸ ಮಾಡ್ತಾ ಇದ್ದೀರಿ, ನಾವು ಈ ಸರ್ವಿಸ್ ಅಲ್ಲಿ ಇದ್ದು ನಿಮ್ಗೆ ಮತ್ತೆ ಡಬಲ್ ಹೆಲ್ಪ್ ಮಾಡ್ಬೇಕು, ನಮ್ಗೆ ದೇವ್ರಿಗೆ ಅವಕಾಶ ಕೊಟ್ಟಿದ್ರೆ. ನನ್ಗೆ ಇಷ್ಟು ಸಂತೋಷ ಆಯ್ತು ಸರ್ ಆ ಟೈಮ್ ನಲ್ಲಿ. ಮಕ್ಕಳೇ ಮತ್ತೆ ಕೆಲವರಿಗೆ ಕಣ್ಣು ಇನ್ನು ಒಂದ್ ಸ್ವಲ್ಪ ದಿನ ಬಿಟ್ರೆ ಆ ಮಗುಗೆ ಇನ್ಫೆಕ್ಷನ್ ಆಗಿ ಕಣ್ಣು ಹೋಗೋ ಚಾನ್ಸ್ ಇತ್ತು. ಅಂತ ಮಗುಗೆ ನಾವು ಅಲ್ಲಿ ಅವರು ಆಪರೇಷನ್ ಮಾಡಿ ಇಮಿಡಿಯೇಟ್ ಅದಕ್ಕೆ ಸೊಲ್ಯೂಷನ್ ಎಲ್ಲ ಹುಡುಕಿದ್ರು ಸರ್. ಆ ತಂದೆ ತಾಯಿಗಳು ಆ ಧನ್ಯತೆ ಏನ್ ಭಾವನೆನ ನಮ್ಗೆ ಹೇಳ್ತಾ ಇದ್ರು, ಅವ್ರು ಬಂದು ನಮ್ಗೆ ಕಾಲ್ ಮುಗಿಯೋಗ್ ಬಂದ್ರು ಸರ್. ನಮ್ಗೆ ದೇವ್ರು ಅಂದ್ರೆ ನನ್ಗೆ ಇಷ್ಟ ಅನಿಸ್ತಾ ಇತ್ತು, ಈ ಅವಕಾಶ ಭಗವಂತ ಕೊಟ್ಟಿದ್ದಾನೆ ನಮ್ಗೆ, ನಾವ್ ಯಾರು ಇದನ್ ಮಾಡ್ಲಿಕ್ಕೆ? ನಾವು ಬರೀ ಮನ್ಸು ಮಾಡಿದೀವಷ್ಟೇ, ಮಾಡ್ಬೇಕು ಒಂದು ಯಾರಿಗೋ ಒಳ್ಳೇದ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ವಿ. ಆದ್ರೆ ಜನರು ಅದನ್ನು ತೋರಿಸ್ತಾ ಇರೋ ಪ್ರೀತಿ ನೋಡಿದ್ರೆ ಅವಾಗ ಅನಿಸ್ತು, ನಮ್ ಭಗವಂತ ಯಾವತ್ತು ಸ್ವಾಮಿ ಹೇಳ್ತಾ ಇದ್ರು, ನೀವು ದೇವ್ರೆ ನಾನು ದೇವ್ರೆ ಅಂತ. ಅಂದ್ರೆ ನಮ್ ಮನಸ್ಸಲ್ಲಿ ಸ್ವಚ್ಛತೆ, purity of heart, purity of thoughts and purity of words and purity of action, ಎಲ್ಲಾನು ಪ್ರತಿಯೊಂದನ್ನು ಕರೆಕ್ಟ್ ಆಗಿ ಒಂದೇ ಪ್ರಮಾಣದಲ್ಲಿದ್ರೆ ನೀವು ಏನನ್ ಬೇಕಾದ್ರೆ ಮಾಡುವುದು, ನೀವೇ ದೇವರಾಗ್ತೀರಾ ಅಂತ ಹೇಳಿದ್ರು.
ಹಾ ಹಾ
ಆ ಭಾವನೆ ಸರ್ ನನ್ಗೆ ಅಲ್ಲಿ ಆ ಸಿಚುವೇಶನ್ ಅಲ್ಲಿ ಬಂದ್ಬಿಡ್ತು.
ಎಂತ ಮಾತು! ಹ್ಮ್,
ಮತ್ತೆ ಒಂದ್ ಸೈಡಿಗೆ ನನ್ಗೆ ತಡಿಲಿಕ್ ಆನಂದ ಭಾಷ್ಪ ಸರ್, ಕಣ್ಣೀರ್ ನನ್ಗೆ ಬಂದ್ಬಿಡ್ತು ಆ ಟೈಮ್ ನಲ್ಲಿ.
ಆನಂದ ಭಾಷ್ಪ, ಹಾ, ತಡಲಿಕ್ಕಾಗ್ಲಿಲ್ಲ,
ದೇವ್ರೆ ನನ್ಗೆ ಏನ್ ತಿಳ್ಕೊಂಡಿದ್ದಾರೆ ಇವರು, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಪ್ರತಿಯೊಬ್ಬರ ಮನಸ್ಸು ನೋಡಿ ನನ್ನ ನನ್ಗೆ ತಡ್ಕೊಳಿಕ್ಕಾಗಿಲ್ಲ ಸರ್.
ಹೃದಯ ತುಂಬಂತು. ಅಂತಃಕರಣದ ಜೀವನ ತಾವು ಹೇಳಿದ್ರಲ್ಲ, ಅಂದ್ರೆ ಯಾವಾಗ್ಲೂ ಕೂಡ ನಮಗೆ ನಾವು ಇನ್ನೊಬ್ಬರಿಗೆ ಏನು ಮಾಡ್ಬೇಕು ಅನ್ನೋ ತುಡಿತಾ ಇರ್ತದಲ್ಲ, ಸೇವೆಯಲ್ಲಿ ಸಾರ್ಥಕತೆ ಕಾಣೋದಂದ್ರೆ ಇದನ್ನೇ. ಡಾಕ್ಟರ್ ಜ್ಯೋತಿ ಕಿರಣ್ ಅವರೇ, ತಾವು ತುಂಬಾ ಮಾನನೀಯವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸತ್ಯಸಾಯಿ ಸೇವಾ ಟ್ರಸ್ಟ್ ಕೂಡ ಬಹಳ ಈ ನಿಟ್ಟಿನೊಳಗ ಸಮಾಜವನ್ನು ತಲುಪ್ತಾ ಇದೆ.
ಸೇವಾ ಸಂಸ್ಥೆ. ಹ್ಮ್
ನಮ್ಗೆ ಬಹಳ ಸಂತೋಷ ವಿಚಾರ. ಯಾಕಂದ್ರೆ ಇವತ್ತು ಕೂಡ ನಮಗೆ ಸಾಕಷ್ಟು ಮಾಹಿತಿ ಇಲ್ದವರಿದ್ದಾರೆ, ಸಾಕಷ್ಟು ಆರೋಗ್ಯ ತೊಂದರೆ ಇದ್ದವರಿದ್ದಾರೆ, ಆಮೇಲೆ ದುಡ್ಡಿಲ್ಲದೆ ಇದ್ದವರಿದ್ದಾರೆ, ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡೋರಿದ್ದಾರೆ. ಅವರಿಗೆ ಒಂದು ಮಾಹಿತಿ ಸಿಕ್ಕರೆ ಸಾಕು, ಇದು ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಸರಿಯಾದ ಒಂದು ನಾಲೆಜ್ ಕೊಟ್ರೆ ಅವ್ರು ತಾವೇ ದುಡ್ಕೋತಾರೆ. ಇದನ್ನು ಮಾಡುವಂತಹ ಒಂದು ಕರ್ತೃತ್ವ ಶಕ್ತಿ ನಮ್ಮಲ್ಲೆಲ್ಲ ಜಾಗೃತ ಆಗಲಿ, ಸೇವೆ ಮಾಡುವರಲ್ಲಿ ಇದು ಹೆಚ್ಚು ಹೆಚ್ಚು ಮೂಡಿಬರಲಿ, ತಮ್ಮ ಒಂದು ಸೇವೆ ಅವಿರತವಾಗಿ ಮುಂದುವರಿಯಲಿ. ಹೀಗೇನೆ ತಮ್ಮಂತ ಜನಸೇವಕರು ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರ ಆಗಲಿ ಲಕ್ಷ ಆಗಲಿ ಅಂತ ಹಾರೈಸ್ತಾ ಇಲ್ಲಿವರೆಗೆ ನಮ್ಮ ಜೊತೆ ನಿಮ್ಮ ಸಮಯವನ್ನು ಕಳೆದಿರಿ. ಸಮಾಜ ಸೇವಕಿಯಾಗಿ ನೀವು ತಮ್ಮನ್ನು ತಾವು ಅತ್ಯುತ್ತಮವಾಗಿ ಗುರುತಿಸಿಕೊಂಡಿದ್ದೀರಿ. ಇದು ಎಲ್ಲರಿಗೆ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂಗಾಗಲಿ ಅಂತ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಪರಿಸರ ರಕ್ಷಣೆ, ಮಹಿಳಾ ಸಬಲೀಕರಣ, ಭ್ರಷ್ಟಾಚಾರ ತಡೆ ಹೋರಾಟದಲ್ಲಿ ಸಮಾಜ ಸೇವೆ ಈ ಕುರಿತು ಸಮಾಜ ಸೇವಕಿ ಡಾ ಜ್ಯೋತಿ ಕಿರಣ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೇನ್. ಸಂಕಲನ ನವೀನ್ ಮಹಾಲೆ.